akashavani Hassan. ನಮ್ಮೆಲ್ಲ ಪ್ರೀತಿಯ ರೈತ ಬಾಂಧವರಿಗೆ ನಮಸ್ಕಾರ. ಇಂದಿನ ಕೃಷಿರಂಗ ಕಿಸಾನ್ ವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ರೈತ ಬಾಂಧವರೇ, ನಮ್ಮ ಇಂದಿನ ಈ ಕಾರ್ಯಕ್ರಮದಲ್ಲಿ ಕಾಫಿ ಕೃಷಿಯಲ್ಲಿನ ಅನುಭವ ಕುರಿತಂತೆ ಮೂಡಿಗೆರೆ ತಾಲೂಕು ಊರುಬಗೆ ಗ್ರಾಮದ ಕಾಫಿ ಬೆಳೆಗಾರರಾದ ಯು ಎಸ್ ಸಂದೇಶ್ ಕುಮಾರ್ ಅವರೊಂದಿಗಿನ ಸಂದರ್ಶನವನ್ನ ಕೇಳೋಣ. ಇವರನ್ನ ಸಂದರ್ಶಿಸುತ್ತಾರೆ ಅರಕಲಗೂಡು ವಿ ಮಧುಸೂದನ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಮೂಡಿಗೆರೆ ತಾಲೂಕು ಊರು ಬಗೆಯ ಕಾಫಿ ಬೆಳೆಗಾರರಾದ ಯು ಎಸ್ ಸಂದೇಶ್ ಕುಮಾರ್ ಅವರು ನಮ್ಮೊಂದಿಗೆ ಇದ್ದಾರೆ. ಅವರ ಕಾಫಿ ಕೃಷಿಯಲ್ಲಿನ ಅನುಭವಗಳು ಹೇಗಿದ್ದಾವೆ ಅನ್ನುವಂಥದ್ದನ್ನ ಈಗ ಅವರಿಂದನೇ ನಾವು ಕೇಳಿ ತಿಳಿದುಕೊಳ್ಳೋಣ. ನಮಸ್ಕಾರ ಸಂದೇಶ್ ಅವರಿಗೆ.
ನಮಸ್ತೆ ಸರ್.
ಸಂದೇಶ್ ಅವರು, ಎಷ್ಟು ವಯಸ್ಸು ತಮಗೆ?
ನಲವತ್ತೆರಡು.
ನಲವತ್ತೆರಡು ವರ್ಷ ಆಯಿತು. ಏನು ಓದಿದ್ರಿ ತಾವು?
ನನ್ನ S L C.
S L C.
ಹೌದು, ಓದಲಿಲ್ಲ.
ಮುಂದಕ್ಕೆ ಓದ್ಲಿಲ್ವಾ? ಓದ್ಲಿಕ್ಕೆ ಅವಕಾಶಗಳಿರಲಿಲ್ಲ ಅಥವಾ ಹೇಗೆ?
ಅವಕಾಶ ಅಂದ್ರೆ ಚಿಕ್ಕ ವಯಸ್ಸಲ್ಲಿ ತಂದೆ ತೀರೋದ್ರು, ಇಲ್ಲಿ ಕೃಷಿ ನೋಡ್ಕೋಬೇಕಾಗಿತ್ತು. ತಾಯಿ ಒಬ್ಬರೇ, ಅಕ್ಕನ ಮದುವೆ ಆಗಿತ್ತು. ಹಾಗಾಗಿ ಮನೆ ಒತ್ತಡದಲ್ಲಿ ನಾನು ಓದನ್ನು ಮುಂದುವರ್ಸಕ್ಕಾಗ್ಲಿಲ್ಲ.
ಮನೆಯಲ್ಲಿ ಏನಾದ್ರು ಒತ್ತಡ ಆಯ್ತಾ ಓದ್ಬೇಕು ಅಂತ ಹೇಳಿ?
ಹೌದು, ನಮ್ಮ ತಾಯಿಗೆ ಕಷ್ಟ ಎಷ್ಟೇ ಬಂದ್ರು ನಾನು ಅನುಭವಿಸ್ತೀನಿ, ನೀನು ಹೋಗಿ ಓದು ಅಂತ ಹೇಳಿದ್ರು. ನಾನು ತಾಯಿನ ನೋಡ್ಕೊಂಡು ನಾನು ಊರಲ್ಲೇ ಇದ್ದೆ ಅವಾಗ.
ನಿಮಗೆ ಆಸಕ್ತಿ ಕಡಿಮೆ ಇತ್ತಾ ಓದೋದ್ರ ಬಗ್ಗೆ?
ಸ್ವಲ್ಪ ಆಸಕ್ತಿ ಕಮ್ಮಿನೇ ಇತ್ತು ನಮಗೆ. ಆಮೇಲೆ ಇವಾಗ ಅನಿಸ್ತದೆ ನಾನು ತುಂಬಾ ಚೆನ್ನಾಗಿ ಓದ್ಬೇಕಾಗಿತ್ತು ಅಂತ ಹೇಳಿ. ಈಗ ನನಗೆ ಅನುಭವದ ಕೊರತೆ ಕಾಣ್ತದೆ. ಹೌದು,
ಈಗ ಶಾಲೆ ಬಿಟ್ಟ ಮೇಲೆ ಏನು ವೃತ್ತಿ ಪ್ರಾರಂಭ ಮಾಡಿದ್ರಿ?
ನಾನು ತಾಯಿ ಜೊತೆಗೆ ತೋಟ ನೋಡ್ಕೊಂಡಿದ್ದೆ. ಆಮೇಲೆ ಚಿಕ್ಕ ವಯಸ್ಸಲ್ಲಿ ಇಲ್ಲೇ ಇರೋದು ಬೇಡ, ನಮ್ಮಂಗೆ ಕಷ್ಟಪಡೋದು ಬೇಡ ಮಕ್ಕಳು ಅಂತ ಹೇಳಿ ನನ್ನನ್ನು ಅಕ್ಕನ ಮನೆಗೆ ಬೆಂಗಳೂರಿಗೆ ಕಳಿಸಿದ್ರು. ಅಲ್ಲೇ ಒಂದು ಸ್ವಂತ ಉದ್ಯೋಗ ಮಾಡ್ಕೊಂಡು ಇವಾಗ ಅಲ್ಲೇ ಇದ್ದೀನಿ. ಈಗ ನಾನು ನನ್ನ ಹೆಂಡತಿ ಅವಾಗವಾಗ ಬಂದು ತಾಯಿ ಯೋಗಕ್ಷೇಮನ ಕೇಳ್ಕೊಳ್ತಾ ಇರ್ತೀವಿ. ಆ ತಾಯಿನೂ ಅಲ್ಲಿಗೆ ಬರ್ತಾ ಇರ್ತಾರೆ, ನಡ್ಕೊಂಡು ಹೋಗ್ತಾ ಇದೆ.
ಎಷ್ಟು ತೋಟ ಇತ್ತು ನಿಮಗೆ?
ನಮಗೆ ಒಂದು ಹದಿನೇಳು ಹದಿನೆಂಟು ಎಕರೆ ಇತ್ತು. ತಂದೆ ಕಾಲದಲ್ಲಿ ಸ್ವಲ್ಪ ಬ್ಯಾಂಕಿನ ಇದು ಲೋನ್ ಎಲ್ಲ ಕಟ್ಟೋದ್ರಿಂದ ಸ್ವಲ್ಪ ಅಭಾವ ಇತ್ತು, ಹಣದ ಅಭಾವ. ಅವಾಗ ಅವ್ರು ಕೊಟ್ಟರು. ಇವಾಗ ಒಂದು ಹನ್ನೆರಡು ಹದಿಮೂರು ಎಕರೆ ಇದೆ ನಮಗೆ.
ಈಗ ಹನ್ನೆರಡು ಹದಿಮೂರು ಎಕರೆಯಲ್ಲಿ ಏನು ಸಾಗುವಳಿ ಮಾಡ್ತಾ ಇದ್ರಿ?
ಕಾಫಿ ಮೊದಲೆಲ್ಲ ಏಲಕ್ಕಿ ಇತ್ತು, ಇವಾಗ ಸ್ವಲ್ಪ ಏಲಕ್ಕಿ ಕಮ್ಮಿ ಇದೆ. ಈಗ ಮೆಣಸು ಹಾಕಿದೀವಿ, ಚೆನ್ನಾಗಿದೆ.
ಕಾಫಿ ಯಾವ್ಯಾವ ತಳಿ ಬೆಳ್ಕೊಂಡಿದ್ದೀರಿ?
ರೋಬಸ್ಟ ಮತ್ತು ಅರೇಬಿಕಾ. ನಮ್ಮ ಇದು ಊರಿಗೆ ಅರೇಬಿಕಾ ಅಷ್ಟೊಂದು ಸೂಕ್ತ ತಳಿಯಲ್ಲ, ರೋಬಸ್ಟ ತುಂಬ ಚೆನ್ನಾಗಿ ಬರುತ್ತೆ.
ರೋಬಾಸ್ಟ ಚೆನ್ನಾಗಿ ಬರುತ್ತೆ.
ಚೆನ್ನಾಗಿ ಬರುತ್ತೆ.
ಹಳೆ ತೋಟ.
ಹಳೆ ತೋಟ, ಸಾಧಾರಣ ಒಂದು ಐವತ್ತು ವರ್ಷದ ಕಾಫಿ ಗಿಡಗಳು.
ಈ ರೋಬಾಸ್ಟ ತೋಟ ಕಷ್ಟನೋ ಮಾಡೋದು ಹೇಗೆ?
ರೋಬಸ್ಟ ತೋಟ ಮಾಡೋದು ತುಂಬ ಸುಲಭ. ಅರೇಬಿಕಕ್ಕೆ ಮತ್ತೆ ರೋಬಸ್ಟಕ್ಕೆ ವ್ಯತ್ಯಾಸ ನೋಡಿದರೆ ರೋಬಸ್ಟ ತುಂಬ ಈಸಿ. ಈಸಿ ಅಂದರೆ ಆ ಥರ ಅಲ್ಲ, ಅರೇಬಿಕಕ್ಕಿಂತ ಈಸಿ ರೋಬಸ್ಟ ಈಸಿ ಇದೆ.
ಹೇಗೆ ಈಸಿ? ಅರೇಬಿಕಾಕ್ಕಿಂತನೂ ಕೂಡ ಹೇಗೆ ಈಸಿ ಅನ್ನೋದನ್ನು ಒಂಚೂರು ಹೇಳಿ.
ಇದರಲ್ಲಿ ಅಕಸ್ಮಾತ್ ನಮಗೇನಾದ್ರು ಜನಗಳ ಅಭಾವ ಏನಾದ್ರು ಇದಾಗಿ ಒಂದು ಕೆಲಸನ ನಾವು ಮಾಡೋಕ್ಕಾಗಲಿಲ್ಲ ಅಂದ್ರೂ ಬಿಟ್ರು ಅದನ್ನ ನೆಕ್ಸ್ಟ್ ನಾವು ಅದನ್ನ ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಅರೇಬಿಕಾದಲ್ಲಿ ಹಾಗಾಗಲ್ಲ. ಒಂದು ಕೆಲಸನ ನಿಲ್ಲಿಸಿದ್ರೆ ಆ ಗಿಡಗಳು ಸಾಯುವಂಥ ಅಥವಾ ವೀಕ್ ಆಗೋಂಥ ಚಾನ್ಸಸ್, ಸಾಧ್ಯತೆಗಳು ಬಹಳ ಜಾಸ್ತಿ ಇರುತ್ತೆ.
ಅಂದ್ರೆ ಇದು ಸ್ವಲ್ಪ ಅಡ್ಜಸ್ಟಬಲ್, ಒಂದ್ ವಾರ ಹದಿನೈದು ದಿವಸ ಕೆಲಸ ಆಗದೇ ಇದ್ರೂ ಕೂಡ ಏನು ಸಮಸ್ಯೆಗಳಾಗೋದಿಲ್ಲ.
ಆ ಹದಿನೈದು ದಿವಸ ಅಲ್ಲ, ಆರು ತಿಂಗಳು ಹೆಚ್ಚು ಕಮ್ಮಿ ಮಾಡಿದ್ರು ರೋಬಸ್ಟನ್ನ ನಾವು ಮುಂದಕ್ಕೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು, ಏನು ನಮಗೇನು ತೊಂದರೆ ಆಗಲ್ಲ. ಏನಾದ್ರು ಅವಾಗ ಒಂದು ಆರು ತಿಂಗಳು ತೊಂದರೆ ಆಗ್ಬೋದು ಅಷ್ಟೇ ಬಿಟ್ರೆ, ಆ ವರ್ಷದ ಇಳುವರಿನಲ್ಲಿ ತೊಂದರೆ ಆಗ್ಬೋದು ಬಿಟ್ರೆ ಬೇರೆ ತರದ ವ್ಯತ್ಯಾಸಗಳೇನು ಬರಲ್ಲ.
ಈಗ ರೋಬಾಸ್ಟ ತೋಟಕ್ಕೆ ವರ್ಷ ಪೂರ್ತಿ ಏನೇನು ಕೆಲಸ ಮಾಡಿಸ್ತೀರಾ ನೀವು?
ಸರ್, ವರ್ಷಕ್ಕೆ ಎರಡರಿಂದ ಮೂರು ಬಾರಿ ರಾಸಾಯನಿಕ ಗೊಬ್ಬರಗಳನ್ನ ಕೊಡಬೇಕಾಗತ್ತೆ. ಇದಕ್ಕೆ ಅರೇಬಿಕಾ ಗಿಡದ ಥರ ಸ್ಪ್ರೇ ಏನು ಬರಲ್ಲ, ಮೈಲ್ತುತ್ತು ಆ ಥರ ಏನೋ ಸ್ಪ್ರೇ ಮಾಡ್ತಾರೆ ಅದೆಲ್ಲ ಈ ರೋಬಸ್ಟ ಗಿಡಗಳಿಗೆ ಬರಲ್ಲ.
ಬರಲ್ಲ.
ಆಮೇಲೆ ಇದಕ್ಕೆ ಕಳೆ ತೆಗೆಯುವಂಥದ್ದು ಕೆಲಸ ಬರುತ್ತೆ. ಆಮೇಲೆ ಬೇಸಿಗೆನಲ್ಲಿ ಹೂ ಆಗ್ಬೇಕಾದ್ರೆ ಸ್ಪ್ರಿಂಕ್ಲರ್ ಮಾಡಬೇಕಾಗತ್ತೆ, ಮಳೆ ಏನಾದ್ರು ಬರಲಿಲ್ಲ ಅಂತ ಹೇಳಿದ್ರೆ ಅದು ಹದಿನೈದು ಹದಿನೈದು ದಿವಸಕ್ಕೆ ಮಾಡ್ತಾ ಇರಬೇಕಾಗುತ್ತೆ. ಮತ್ತು ಮರಗಸಿ ತೆಗಿಬೇಕು, ಕೊನೆಗಳನ್ನ ತೆಗಿಬೇಕು. ಯಾಕೆಂದರೆ ಮಳೆಗಾಲದಲ್ಲಿ ಅದ್ರದ ಮಳೆ ಹನಿಗಳು ಬಿದ್ದು ಕಾಫಿ ಡ್ರಾಪ್ ಆಗುತ್ತೆ ಅದರಿಂದ, ಹಾಗಾಗಿ ಅದನ್ನು ಮಾಡ್ತೀವಿ.
ಈಗ ರೋಬಾಸ್ಟ ಕಾಫಿ ಏನಿದೆಯೋ ಇದು ತಾವು ಹೇಳಿದ್ರಿ ತುಂಬಾ ಮಾಡ್ದನೇ ಇದ್ರೂ ಕೂಡ ನಡೆಯುತ್ತೆ, ಒಂದು ಆರು ತಿಂಗಳವರೆಗೂ ಕೂಡ ಸುಧಾರಿಸಬಹುದು ಅಂತ ಹೇಳಿ ತಾವು ಹೇಳಿದ್ರಿ. ಒಂದು ಆರು ತಿಂಗಳು ಮೂರು ತಿಂಗಳು ಅಗತ್ಯ ಕೆಲಸಗಳನ್ನು ಮಾಡಲಿಲ್ಲ ಅಂತ ಹೇಳಿದ್ರು ಕೂಡ ಇಳುವರಿಯಲ್ಲಿ ಏನಾದರೂ ವ್ಯತ್ಯಾಸ ಆಗಂತ ಸಾಧ್ಯತೆ ಇರುತ್ತೆ?
ಆ ವರ್ಷದ ಇಳುವರಿನಲ್ಲಿ ಸ್ವಲ್ಪ ವ್ಯತ್ಯಾಸ ಆದರೂ ಆಗ್ಬೋದು. ಅದನ್ನ ಯಾವಾಗಲೂ ನಾವು ಅದೇ ಥರ ಕಂಟಿನ್ಯೂ ಮಾಡ್ಕೊಂಡು ಹೋಗದೆ ಇರೋಕ್ಕಾಗಲ್ಲ. ಈ ವರ್ಷ ಏನೋ ಒಂದು ಮೂರು ತಿಂಗಳು ಕೆಲಸ ಮಾಡಲಿಲ್ಲ, ಬರೋ ವರ್ಷನೂ ಆ ಥರ ಮಾಡ್ಲಿಕ್ಕಾಗಲ್ಲ. ಕೆಲವೊಂದು ಸಮಯ ಸಂದರ್ಭದಲ್ಲಿ ನಮಗೆ ಏನೋ ಕೆಲಸ ಇತ್ತು, ನಮ್ಮ ಮನೇಲಿ ಏನೋ ಸಮಸ್ಯೆ ಇತ್ತು, ಅಥವಾ ಲೇಬರ್ದು ಏನಾದ್ರು ತೊಂದರೆ ಆಯಿತು, ಆ ಥರದಲ್ಲಿ ಕೆಲವೊಂದು ಅನುಸರಿಸ್ಕೊಂಡು ಮಾಡ್ಕೊಂಡು ಹೋಗ್ಬೋದು ಅಷ್ಟೇ. ಪ್ರತಿ ವರ್ಷನೂ ಹಾಗೆ ಮಾಡೋಕ್ಕಾಗಲ್ಲ, ಹಾಗೆ ಮಾಡೋಕ್ಕಾಗಲ್ಲ.
ಪ್ರತಿ ವರ್ಷ
ಆದರೆ ಇಳುವರಿ ನಮಗೆ ತೊಂದರೆ ಆಗುತ್ತೆ ನಮಗೆ.
ಪೋಷಕಾಂಶಗಳು ಅಂತ ಅಂದ್ರೆ ಗೊಬ್ಬರ ಇದೆಲ್ಲ ಯಾವ ಟೈಮಲ್ಲಿ ಕೊಡ್ತೀರಾ, ಎಷ್ಟು ಪ್ರಮಾಣದಲ್ಲಿ ಕೊಡ್ತೀರಿ?
ಜೂನ್ ಸ್ಟಾರ್ಟಿಂಗಲ್ಲಿ ಒಂದು ಗಿಡಕ್ಕೆ ಸಾಧಾರಣ ಒಂದು ಅರ್ಧ ಕೆ ಜಿಯಷ್ಟು ಗೊಬ್ಬರನ ಹಾಕ್ತೀವಿ. ಅದೇ ಥರ ಸೆಪ್ಟೆಂಬರಲ್ಲೂ ಹಾಕ್ತೀವಿ. ಮಧ್ಯದಲ್ಲಿ ಬೇಕಾದರೆ ಇಲ್ಲಿ ಸ್ವಲ್ಪ ಮಳೆ ಜಾಸ್ತಿ ಬೀಳೋದ್ರಿಂದ ಮಧ್ಯದಲ್ಲೂ ಒಂದೊಂದ್ಸತಿ ಆ ಮಳೆ ಸ್ವಲ್ಪ ಕಮ್ಮಿ ಇದ್ದಾಗ ಒಂದು ಅರ್ಧ ಕೆ ಜಿಯಷ್ಟು ಗೊಬ್ಬರನ ಒಂದೊಂದು ಗಿಡಕ್ಕೆ ಕೊಡ್ತೀವಿ.
ಇನ್ನು ಅದಕ್ಕೆ ಸ್ಪ್ರೇ ಅಂತ ಹೇಳಿ ಏನು ಜಾಸ್ತಿ ಇರೋದೇ ಇಲ್ವಾ?
ಸ್ಪ್ರೇ ರೋಬಸ್ಟ ಗಿಡಕ್ಕೆ ಬರೋದೇ ಇಲ್ಲ. ಮತ್ತೆ ಕಸಿ ಎಲ್ಲ ತೆಗಿತಾರೆ, ಮತ್ತೆ ಅದಕ್ಕೆ ಚಿಗುರೆಲ್ಲ ಬರುತ್ತೆ, ಅದನ್ನೆಲ್ಲ ತೆಗಿತಾರೆ.
ಈಗ ಕಸಿ ತಗಿಲಿಲ್ಲ ಅಂತ ಹೇಳಿದ್ರೆ ಏನ್ ಸಮಸ್ಯೆ ಆಗುತ್ತೆ?
ಅದು ಗಿಡ ಕೂಡ್ಕೊಬಿಡುತ್ತೆ, ಇಳುವರಿ ಕಮ್ಮಿ ಬರುತ್ತೆ, ಆ ಸಮಸ್ಯೆ ಇರುತ್ತೆ. ಅದು ಆಮೇಲೆ ಅದು ನನಗೆ ಸ್ವಲ್ಪ ಅನುಭವ ಕಮ್ಮಿ ಅದ್ರ ಬಗ್ಗೆ, ಕಸಿ ಬಗ್ಗೆ. ಅದು ಗಂಡರಕ್ಕೆ ಹೆಣ್ಣರಕ್ಕೆ ಅನ್ನೋದಿರುತ್ತೆ, ಅದು ಅನುಭವ ಕೆಲಸಗಾರರೇ, ಅದು ಕಾರ್ಮಿಕರೇ ಅದನ್ನ ಮಾಡ್ಬೇಕಾಗುತ್ತೆ ಅದನ್ನು.
ಈಗ ರೋಬಾಸ್ಟ ಏನಿದೆಯೋ ಅದಕ್ಕೂ ಕೂಡ ನಿಮಗೆ ಕೆಲಸ ಕಡಿಮೆ ಆದ್ರೂ ಕೂಡ ಕಾರ್ಮಿಕರ ಅಗತ್ಯ ಇದ್ದೇ ಇರುತ್ತೆ. ನಿಮ್ ಭಾಗದಲ್ಲೆಲ್ಲ ಕಾರ್ಮಿಕರ ಲಭ್ಯತೆ ಹೇಗಿದೆ?
ಸರ್, ಕಾರ್ಮಿಕರ ಲಭ್ಯತೆ ಚೆನ್ನಾಗಿದೆ, ತೊಂದರೆ ಇಲ್ಲ. ನಾವು ಅವ್ರ ಹತ್ರ ಹೇಗೆ ಹೊಂದ್ಕೊಂಡು ಹೋಗ್ತೀವಿ ಅದ್ರ ಮೇಲೆ ನಡೆಯುತ್ತೆ. ಸುಮ್ಮನೆ ನಾವು ಬನ್ನಿ ಮಾಡಿ ಅಂತ ಹೇಳಿದ್ರೆ ಯಾರೂ ಬರಲ್ಲ. ನಾವು ಅವರಿಗೆ ಪ್ರೀತಿ ವಿಶ್ವಾಸ ತೋರಿಸ್ಬಿಟ್ಟು ಅವರು ಅದೇ ತರ ನಮಗೆ ಬಂದು ಕೆಲಸನ ಮಾಡ್ಕೊಡ್ತಾರೆ. ನಮಗೆ ಯಾವುದೇ ತರದ ಕಾರ್ಮಿಕರ ತೊಂದರೆನೆಲ್ಲ ನಮ್ಮಲ್ಲೇ ನಮಗೆ ಸಹಕಾರ ಮಾಡ್ತಾರೆ.
ಈಗ ಬೆಂಗಳೂರಿನಲ್ಲಿ ಇದ್ಕೊಂಡು ಬೇರೆ ತರಹದ ವೃತ್ತಿಯನ್ನು ಕೂಡ ಮಾಡ್ತೀನಿ ಅಂತ ಹೇಳಿದ್ರಿ, ಅಲ್ಲಿ ಮತ್ತೆ ಆ ವೃತ್ತಿ ಮಾಡ್ಕೊಂಡು ಅದ್ರ ಜೊತೆಗೆ ಇಲ್ಲಿ ಕೂಡ ತೋಟ ನೋಡ್ಕೊಳ್ಳೋ ಅಂತದ್ದು ಕಷ್ಟ ಆಗಲ್ವಾ ನಿಮ್ಗೆ?
ಸರ್, ನನಗೆ ಒಬ್ಬ ಸಹೋದರ ಅಂತಾನೆ ಹೇಳ್ಬೋದು, ವಿಜೇಂದ್ರ ಅಂತ ಹೇಳಿ ನಮ್ಮೂರವರು ಇದ್ದಾರೆ. ಅವ್ರು ಬಂದು ನನಗೆ ಒಂದು ಏಳೆಂಟು ವರ್ಷದಿಂದ ನಾವು ಅಲ್ಲಿಂದ ಬೆಂಗಳೂರಿಂದ ಬರೋದು, ನಾವು ನಮ್ಮಮ್ಮ ಎಲ್ಲ ಕಷ್ಟಪಡೋದೆಲ್ಲ ನೋಡ್ಬಿಟ್ಟು ತುಂಬಾ ಕಷ್ಟ ಆಗ್ತಾ ಇತ್ತು ನಮಗೆ. ನಮ್ಮಮ್ಮ ತುಂಬಾ ಕಷ್ಟಪಡೋರು, ನಾವು ಆ ವೃತ್ತಿ ಅಲ್ಲಿ ಬಿಟ್ಬಿಟ್ಟು ಸಡನ್ ಆಗಿ ಇಲ್ಲೂ ಬರಕ್ ಆಗ್ತಾ ಇರ್ಲಿಲ್ಲ. ಅವಾಗ ಅವ್ರು ಬಂದು ನಾನೇ ಎಲ್ಲ ನೋಡ್ಕೊಳ್ತೀನಿ ಅಂತ ಹೇಳಿ ಜವಾಬ್ದಾರಿ ತಗೊಂಡು ನನಗಿಂತ ನನ್ನ ತಾಯಿಗಿಂತನೂ ತುಂಬಾ ಚೆನ್ನಾಗಿ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಅದೊಂದೇ ವಿಷಯ ಅಲ್ಲ, ನಮ್ಮ ಮನೆ ವಿಷಯದಲ್ಲೂ ಅಷ್ಟೇ, ನಮ್ಮ ತಾಯಿನ ಆರೋಗ್ಯದ ವಿಷಯದಲ್ಲೂ ಅಷ್ಟೇ, ಕಷ್ಟ ಸುಖಗಳಲ್ಲಿ ಎಲ್ಲ ವಿಷಯದಲ್ಲೂ ಅವ್ರು ನನಗೆ ಸಹಕಾರ ಕೊಡ್ತಾ ಇದ್ದಾರೆ.
ಈ ಕಾರ್ಮಿಕರ ಕೊರತೆ ತುಂಬಾ ಇದೆ ಅಂತ ಹೇಳಿ ಅನೇಕ ಕೃಷಿಕರು ಹೇಳ್ತಾರೆ. ಅದೇ ಕಾರಣಕ್ಕೆ ಕೆಲವರು ಕೃಷಿಯನ್ನು ಕೂಡ ಬಿಟ್ಟಿದ್ದಾರೆ, ಇನ್ ಕೆಲವರು ತೋಟಗಳನ್ನ ಹಾಳು ಬಿಟ್ಟಿದ್ದಾರೆ. ಯಾಕೆ ಅಂತಂದ್ರೆ ಅವ್ರು ಕೇಳೋ ಅಂತ ಸಂಬಳ ಕೊಡೋಕ್ಕಾಗಲ್ಲ, ಸಂಬಳ ಕೊಟ್ಟರು ಕೂಡ ಜನ ಬರೋದಿಲ್ಲ, ಸೂಕ್ತ ರೀತಿಯಲ್ಲಿ ಕೆಲಸ ಮಾಡೋದಿಲ್ಲ ಅನ್ನುವಂಥದ್ದು ಒಂದು ಆರೋಪ ಇದೆ. ತಮ್ಮ ಅಭಿಪ್ರಾಯ ಏನು?
ಅದು ಸತ್ಯನೂ ಹೌದು, ಇಲ್ಲ ಅಂತ ನಾವು ಹೇಳಕ್ ಈಗ ನನ್ನ ಅನುಭವದ ನಾನು ನಿಮ್ಮ ಹತ್ರ ಹಂಚ್ಕೊಳ್ತೀನಿ. ಯಾಕೆಂತ ಹೇಳಿದ್ರೆ ನನಗೆ ಊರಲ್ಲಿ ಮನೆಯಲ್ಲಿ ತುಂಬಾ ಒಂದು ವಿಶ್ವಾಸದಲ್ಲಿ ಇದೀವಿ. ಅವ್ರ ಕಷ್ಟ ಸುಖಕ್ಕೆ ನಾವು ಆಗ್ತೀವಿ, ನಮ್ಮ ಕಷ್ಟ ಸುಖಕ್ಕೆ ಅವರಾಗಿದ್ದಾರೆ. ನನಗೇನೋ ನಡ್ಕೊಂಡು ಹೋಗ್ತಾ ಇದೆ. ಹಾಗೆ ಎಲ್ಲರಿಗೂ ಪಾಪ ತೊಂದರೆ ಇಲ್ಲ ಅಂತ ಹೇಳಕ್ಕಾಗಲ್ಲ, ಎಲ್ಲರಿಗೂ ಕಾರ್ಮಿಕರ ಅಭಾವ ಇದೆ. ಕೆಲವರು ಇತ್ತೀಚಿನ ಯುವಕರು ತೋಟದ ಕೆಲಸದ ಮೇಲೆ ಆಸಕ್ತಿ ಕಳ್ಕೊಂಡಿದ್ದಾರೆ, ಬೇರೆ ಬೇರೆ ಉದ್ಯೋಗಗಳು ಮಾಡ್ಕೊಂಡು ಸಿಟಿನಲ್ಲಿ ಹೋಗ್ತಾರೆ. ಹೀಗಿರುವಾಗ ಕೆಲವರಿಗೆ ತೊಂದರೆ ಆಗ್ತಾ ಇದೆ, ಇಲ್ಲ ಅಂತಲ್ಲ, ಆಗ ಆಗುತ್ತೆ
ಕೆಲವರು ತೊಂದರೆ ಆಗುತ್ತೆ.
ಆಗುತ್ತೆ ಆಗುತ್ತೆ ಕೆಲವರಿಗೆಲ್ಲ.
ಆದ್ರೂ ಕೂಡ ಕೆಲವರು ಕಾರ್ಮಿಕರ ಕೊರತೆಯನ್ನ ಎದುರಿಸ್ತಾ ಇಲ್ಲ ಈಗ ನಿಮ್ಮಂತವ್ರು.
ಹೌದು,
ಅದಕ್ಕೇನು ಅವ್ರಿಗೆ ತೋರ್ಸಂತ ಪ್ರೀತಿ ವಿಶ್ವಾಸ ಕಾರಣನ ಅಥವಾ ಹೇಗೆ?
ಪ್ರೀತಿ ವಿಶ್ವಾಸ ತೋರ್ಸಲ್ಲ ಅಂತಲ್ಲ, ಆಯಾ ಊರಿನ ಒಂದು ವಾತಾವರಣಕ್ಕೆ ಹೊಂದ್ಕೊಂಡು ಹೋಗುತ್ತೆ. ಈಗ ನಮ್ಮಲ್ಲಿ ಎಲ್ಲರೂ ನಮಗೆ ಸಹಕಾರ ಕೊಡ್ತಾರೆ. ಕೆಲವರಿಗೆ ಸಿಟಿ ಹತ್ರ ಇದ್ರೆ ಏನಾಗುತ್ತೆ, ಸಿಟಿನಾಗೆ ಬೇರೆ ಕೆಲ್ಸಕ್ಕೆ ಹೋಗ್ತಾರೆ, ತೋಟದ ಕೆಲಸದ ಬಗ್ಗೆ ಇಂಟ್ರೆಸ್ಟ್ ಪಡಲ್ಲ. ಕೆಲವರಿಗೆ ಮಣ್ಣು ಮಾಡ್ಕೊಳ್ಳೋದು ಇಷ್ಟ ಇರಲ್ಲ, ಆ ಥರ. ಹಾಗಾಗಿ ಸಮಸ್ಯೆಗಳಾಗಿದೆ. ಹಾಗಾಗಿ ಹೊರಗಡೆ ಕೆಲಸಗಾರರನ್ನ ಅವಲಂಬಿತರಾಗ್ತಾರೆ.
ಈಗ ರೋಬಸ್ಟದಲ್ಲಿ ಕಳೆನೂ ಕೂಡ ಒಂದು ಸಮಸ್ಯೆ ಅಂತ ಹೇಳಿ ಹೇಳಿದ್ರಿ, ಕಳೆಯನ್ನ ಹೇಗೆ ನಿರ್ವಹಣೆ ಮಾಡ್ತಾ ಇದ್ರಿ?
ಹೌದು ಸರ್, ಹಿಂದೆಲ್ಲ ಕೈಯಿಂದ ಮಾಡೋರು, ಅದು ತುಂಬಾ ಕೆಲಸನೂ ನೀಟಾಗೋದು, ತುಂಬಾ ಚೆನ್ನಾಗಿರೋದು. ಆದ್ರೆ ಕಾರ್ಮಿಕರ ಒತ್ತಡದಿಂದ ಇವಾಗ ರಾಸಾಯನಿಕ ಇದು ಏನೋ ಅದು ಮೆಡಿಸಿನ್ ಸಿಂಪಡಣೆ ಮಾಡಿ ಅದರಿಂದನೂ ತೆಗಿತಾರೆ, ಮತ್ತೆ ಇನ್ನೊಂದ್ಸತಿ ಮಿಷಿನ್ ಅಲ್ಲಿ ಕಟ್ ಮಾಡಿ ತೆಗಿತಾರೆ.
ಮಿಷನ್ ಅಲ್ಲಿ ಕಟ್ ಮಾಡಿಸ್ತೀರಾ? ವರ್ಷದಲ್ಲಿ ಎಷ್ಟು ಸಾರಿ ಮಾಡಿಸ್ತೀರಿ?
ವರ್ಷದಲ್ಲಿ ಒಂದೆರಡು ಬಾರಿ.
ಈ ಕಳೆ ಅದನ್ನೆಲ್ಲ ಹೇಗೆ ಸದ್ಬಳಕೆ ಮಾಡ್ತೀರಾ? ಯಾಕೆ ಅಂತಂದ್ರೆ ಅದು ತುಂಬಾ ದೊಡ್ಡ ಪ್ರಮಾಣದಲ್ಲೇ ಇರುತ್ತೆ, ಒಂದು ಹನ್ನೆರಡು ಹದಿಮೂರು ಎಕರೆ ಅಂತ ಅಂತ ಹೇಳಿದ್ರೆ ಹೇಗೆ ಅದನ್ನ ಕಾಂಪೋಸ್ಟ್ ಮಾಡ್ತೀರಾ ಅಥವಾ ಹಂಗೆ ಬಿಟ್ಬಿಡ್ತೀರಾ ಹೇಗೆ?
ಇಲ್ಲ, ಹಾಗೆ ಬಿಟ್ಬಿಡ್ತೀವಿ. ಅದು ಮಣ್ಣಿನ ಜೊತೆ ಮಿಕ್ಸ್ ಆಗಿ ಅದು ನಮಗೆ ಮತ್ತೆ ಅದು ಗೊಬ್ಬರ ಆಗುತ್ತೆ, ಮಣ್ಣಿನ ಸವೆತವನ್ನು ಅದು ಕಮ್ಮಿ ಮಾಡುತ್ತೆ. ಅದರಿಂದ ನಮಗೆ ಉಪಯೋಗನೇ ಜಾಸ್ತಿ. ಅದರಿಂದ ನಾವು ಅದನ್ನ ತೆಗ್ದ್ಬಿಟ್ಟು ಹೊರಗಡೆ ಎಲ್ಲೂ ಹಾಕಲ್ಲ, ಅಲ್ಲಲ್ಲೇ ಬಿಡ್ತೀವಿ ನಾವು ಅದನ್ನು. ಹೌದು,
ಅಂದ್ರೆ ಅಲ್ಲೇ ಅದು ಒಂಥರ ಹೊದಿಕೆ ತರನು ಕೂಡ ಕೆಲಸ ಮಾಡುತ್ತೆ, ಆನಂತರ ಕರಗಿ ಗೊಬ್ಬರ ಆಗುತ್ತೆ.
ಗೊಬ್ಬರ ಆಗುತ್ತೆ. ಮಳೆಗಾಲದಲ್ಲಿ ಮಣ್ಣು ಕೊಚ್ಕೊಂಡು ಹೋಗೋದನ್ನ ತಡೆಯುತ್ತೆ ಅದು ಮುಖ್ಯವಾಗಿ. ಆಮೇಲೆ ಅದು ಗಿಡಕ್ಕೆ ಗೊಬ್ಬರನೂ ಆಗುತ್ತೆ.
ಈಗ ನಿಮ್ ಭಾಗದಲ್ಲೂ ಕೂಡ ಈ ಮಣ್ಣು ಕೊಚ್ಚೋಗ ಅಂತ ಸಮಸ್ಯೆ ಜಾಸ್ತಿ ಇದೆಯಾ?
ಹೌದೌದು ಇದೆ. ಯಾಕೆಂದ್ರೆ ಮಳೆ ಜಾಸ್ತಿ ಇದೆ ಈ ಪ್ರದೇಶದಲ್ಲಿ. ನಮ್ಮ ಗ್ರಾಮ, ನಮ್ಮ ಗ್ರಾಮ ಪಂಚಾಯತಿನಲ್ಲಿ ಈ ಊರಲ್ಲಿ ಮಳೆ ಜಾಸ್ತಿ, ತುಂಬಾ ಮಳೆ ಜಾಸ್ತಿ. ಆ ಸಮಸ್ಯೆ ಇದೆ ನಮ್ಮಲ್ಲಿ.
ಮಳೆಗಾಲವನ್ನು ಹೆಂಗ್ ನಿಭಾಯಿಸ್ತಾರೆ? ಯಾಕೆ ಅಂತ ಅಂತಂದ್ರೆ ತಿಂಗಳಗಟ್ಟಲೆ ಮಳೆ ಹಿಡಿತು ಅಂತ ಹೇಳಿದ್ರೆ ಮಳೆ ಬಿಡಲ್ಲ, ಹೊರಗಡೆ ಹೋಗಕ್ಕಾಗಲ್ಲ, ಬಿಸಿಲು ಸಿಗಲ್ಲ, ಬಟ್ಟೆಗಳು ಒಣಗಲ್ಲ, ಈ ತರದ್ದೆಲ್ಲ ಸಮಸ್ಯೆ ಇರುತ್ತೆ. ಮೊದಲಿಂದಲೂ ಕೂಡ ಹೆಂಗ್ ನಿಭಾಯಿಸ್ಕೊಂಡ್ ಬಂದಿದ್ದೀರಿ, ಈಗ ಹೇಗೆ ನಿಭಾಯಿಸ್ತೀರಾ ಮಳೆಗಾಲವನ್ನು?
ಮಳೆಗಾಲದಲ್ಲಿ ನಾವು ಈಗ ನಿಭಾಯಿಸೋದು ನಮ್ಮ ಪೂರ್ವಜರಿಂದ ಬಂದಿದೆ ನಮಗೆ, ಅದು ಅದನ್ನು ನಿಭಾಯಿಸ್ಕೊಂಡು ಹೋಗ್ತೀವಿ. ಆದ್ರೆ ಕಷ್ಟ ಅನ್ಸುತ್ತೆ, ನಿಭಾಯಿಸೋದಕ್ಕೂ ಗೊತ್ತು, ಆದ್ರೆ ತುಂಬಾ ಕಷ್ಟನೂ ಅಂತ ಅನ್ಸುತ್ತೆ ನಮಗೆ. ಆದ್ರೆ ಇವಾಗ ಪರವಾಗಿಲ್ಲ, ಇವಾಗೆಲ್ಲ ರೋಡ್ ಚೆನ್ನಾಗಿದೆ, ರಸ್ತೆ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ, ಮೊಬೈಲ್ ನೆಟ್ವರ್ಕ್ ಇದೆ. ಕರೆಂಟಿನ ಸಮಸ್ಯೆ ಜಾಸ್ತಿ ಇರುತ್ತೆ, ಮಳೆ ಗಾಳಿ ಇದ್ದಾಗ ಕರೆಂಟ್ ಹೋಗ್ಬಿಡುತ್ತೆ. ನಾವು ಅವ್ರ ವಿದ್ಯುತ್ ಇಲಾಖೆಯನ್ನು ನಾವು ಜಾಸ್ತಿ ದೂರಕ್ಕಾಗಲ್ಲ, ಅವ್ರು ಬಂದು ಸರಿ ಮಾಡ್ತಾರೆ, ಸ್ವಲ್ಪ ಹೊತ್ತಿಗೆ ಮತ್ತೆ ಗಾಳಿ ಬರುತ್ತೆ, ಮತ್ತೆ ಮರ ಬಿದ್ದೋಗಿ ಮತ್ತೆ ಕಂಬ ಮುರಿದೋಗುತ್ತೆ. ಕರೆಂಟಿನ ಸಮಸ್ಯೆನ ನಾವು ಬಹಳ ಅನುಭವಿಸ್ತೀವಿ ನಾವು. ಮತ್ತೆ ಮಳೆನೂ ಜಾಸ್ತಿ ಆಗುತ್ತೆ, ಅದರಿಂದ ನಮಗೆ ಕಾಫಿ ಬೆಳೆಗೆ ತುಂಬಾ ತೊಂದರೆ ಆಗ್ತಾ ಇದೆ. ಯಾಕೆಂತ ಹೇಳಿದ್ರೆ ಅದು ಅರ್ಧ ಬೆಳೆ ಅದು ಮಣ್ಪಾಲಾಗಿ ಹೋಗುತ್ತೆ, ಕೊಳ್ತು ಕೆಳಗಡೆ ಬೀಳುತ್ತೆ ಅದು.
ಈ ಮಳೆಗೆ ಜಾಸ್ತಿ ಉದುರು ಬಿಡುತ್ತೆ ಅನ್ಸುತ್ತಲ್ಲ?
ಹೌದು, ಉದುರುತ್ತೆ, ಹೌದು, ತುಂಬಾ ಉದುರುತ್ತೆ. ಅದು ನಮ್ಮ ಭಾಗದಲ್ಲಿ ಜಾಸ್ತಿ,
ಈಗ ರೋಬಸ್ಟಲ್ಲೂ ಕೂಡ ಆ ಸಮಸ್ಯೆ ಆಗುತ್ತೆ.
ರೋಬಸ್ಟದಲ್ಲೂ ಆಗುತ್ತೆ. ಅರೇಬಿಕಾ ಆಗಲ್ಲ ನಮಗೆ, ಅದಕ್ಕೇನೆ ಮಳೆ ಜಾಸ್ತಿ ಅಂತಾನೆ ನಮಗೆ ಆಗಲ್ಲ ನಮ್ಮ ಊರಿಗೆ, ಇಲ್ಲಾಂದ್ರೆ ಇಲ್ಲೂ ಆಗಿರೋದು.
ರೋಬಸ್ಟ ಯಾವಾಗ ಕೊಯ್ಲಿಗೆ ಬರುತ್ತೆ?
ನವೆಂಬರ್ ಎಂಟು ಡಿಸೆಂಬರ್ ಅಲ್ಲೆಲ್ಲ ಬರುತ್ತೆ, ಜನವರಿನಲ್ಲೂ ಕುಯ್ತೀವಿ ಜನಗಳ ಲಭ್ಯತೆ ಮೇರೆಗೆ. ದೊಡ್ಡ ದೊಡ್ಡ ತೋಟದವರಿಗೆಲ್ಲ ಫೆಬ್ರವರಿಗೂ ಹೋಗುತ್ತೆ, ನಮಗೆಲ್ಲ ಡಿಸೆಂಬರಲ್ಲಿ ನಾವು ನಮ್ಮ ಸಹೋದರ ಎಲ್ಲ ಅವ್ರು ಮಾಡಿಸ್ಕೊಡ್ತಾರೆ, ನನಗೇನು ತೊಂದರೆ ಇಲ್ಲ. ನಮ್ಮೂರಲ್ಲೂ ಹಾಗೇನೆ ಡಿಸೆಂಬರಲ್ಲೆಲ್ಲ ಮುಗಿದೋಗುತ್ತೆ, ಡಿಸೆಂಬರ್ ಜನವರಿನಲ್ಲಿ.
ಇದರಲ್ಲಿ ಹಣ್ಣು ಮಾತ್ರ ಅರಸ್ತೀರಾ ಅಥವಾ ಒಟ್ಟಿಗೆ ಕುಯ್ಯ ಅಂತದ್ದು ಹೇಗೆ?
ಇಲ್ಲ, ನಾವು ಹಣ್ಣು ಕಾಯಿ ಎಲ್ಲ ಒಟ್ಟಿಗೆ ತೆಗೆದ್ಬಿಡ್ತೀವಿ. ಅದು ಸ್ವಲ್ಪ ಕೆಲಸ ಸ್ವಲ್ಪ ಹಿಂಸೆ, ಮತ್ತೆ ನಮಗೆ ಕಾರ್ಮಿಕರು ತೊಂದರೆ ಆಗುತ್ತೆ. ಅವಾಗ ಕಾರ್ಮಿಕರು ಎಲ್ಲರಿಗೂ ಬೇಕೇ ಬೇಕು, ಜಾಸ್ತಿ ಜನ ಬೇಕಾಗತ್ತೆ ಅವಾಗ. ಹಾಗಾಗಿ ಒಂದೇ ಸತಿ ತೆಗೆದ್ಬಿಡ್ತೀವಿ ನಾವು,
ಅಂತ ಅಂದ್ರೆ ಒಂದೇ ಕೊಯ್ಲು.
ಒಂದೇ ಕೊಯ್ಲು.
ಎಷ್ಟು ದಿವಸ ಅದನ್ನ ಒಣಗಿಸ್ಬೇಕಾಗತ್ತೆ ಮಾರಾಟ ಮಾಡೋದಕ್ಕಿಂತ ಮೊದಲು?
ಸಾಧಾರಣವಾಗಿ ಏಳು ದಿವಸ, ಕೆಲವೊಮ್ಮೆ ಆ ಟೈಮಲ್ಲಿ ಮೋಡ ಏನಾರು ಇದ್ರೆ ಒಂದು ಒಂದು ದಿವಸ ಎರಡು ದಿವಸ ಜಾಸ್ತಿನೂ ತಗೊಳುತ್ತೆ. ಒಂದು ಏಳು ದಿವಸದಲ್ಲೆಲ್ಲ ಒಣಗ್ಬಿಡುತ್ತೆ.
ಮಾರಾಟ ಎಲ್ಲ ಎಲ್ಲಿ ಮಾಡ್ತೀರಾ ರೋಬಸ್ಟದ್ದು?
ಇಲ್ಲಿ ನಮ್ಮ ಮೂಡಿಗೆರೆನಲ್ಲಿ ಮಾಡ್ತೀವಿ.
ಈಗ ತೋಟಕ್ಕೆ ಬಂದು ಕೊಂಡ್ಕೊಂಡು ಹೋಗ್ತಾರಾ ಅಥವಾ ನೀವೇ ತಗೊಂಡು ಹೋಗ್ಬೇಕು ಅಲ್ಲಿಗೆ?
ಇತ್ತೀಚಿನ ದಿನಗಳಲ್ಲಿ ಅದು ಇದೆ, ಹಸಿ ಕಾಫಿನೂ ಬಂದು ತಗೊಂಡೋಗೋದು ಇದೆ, ಒಣಗಿದ ಕಾಫಿನೂ ಇದ್ರೂ ಅವರೇ ಬಂದು ಇಲ್ಲಿ ಸ್ಕೇಲಲ್ಲಿ ತೂಕ ಮಾಡ್ಕೊಂಡು ಹೋಗ್ತಾರೆ. ನಾವು ಅಲ್ಲಿ ಕೊಟ್ಟು ಕಳಿಸ್ತೀವಿ, ಏನು ತೊಂದರೆ ಇಲ್ಲ. ಇಲ್ಲಿ ನಮಗೆಲ್ಲ ಒಳ್ಳೆ ನಂಬಿಕಸ್ಥ ವ್ಯಾಪಾರಿಗಳೇ ಇರೋದು. ಹಿಂದಿನಿಂದನೂ ನಮ್ಮ ಕಷ್ಟ ಸುಖಗಳಿಗೆ ಅವರು ಆಗಿರ್ತಾರೆ. ಈಗ ಮಳೆಗಾಲದಲ್ಲಿ ರಾಸಾಯನಿಕ ಗೊಬ್ಬರಗಳನ್ನ ಹಾಕ್ಬೇಕು ಅಂದ್ರೆ ನಮ್ಮ ಹತ್ರ ಒಂದೊಂದ್ಸತಿ ಹಣ ತೊಂದರೆ ಆಗುತ್ತೆ. ಅವ್ರು ನಮಗೆ ಅದಕ್ಕೆಲ್ಲ ಸಹಕಾರ ಕೊಟ್ಟಿರ್ತಾರೆ, ಮುಂಗಡವಾಗಿ ಹಣ ಬೇಕು ಕೇಳಿದಾಗ ಕೊಟ್ಟಿರ್ತಾರೆ. ನಾವು ಅದೇ ತರ ಕಾಫಿ ಕೊಟ್ಟಾಗ ಅದನ್ನ ವಜಾ ಮಾಡಿಸ್ತೀವಿ, ನಮಗೆ ತುಂಬಾ ಸಹಕಾರ ಕೊಡ್ತಾರೆ. ನಮ್ಮ ಹತ್ರ ಇರೋರೆಲ್ಲ ನಂಬಿಕಸ್ಥ ವ್ಯಾಪಾರಸ್ಥರೇ.
ವ್ಯಾಪಾರ ಯಾರು ಏನು ಮೋಸ ಮಾಡೋ ಅಂತವ್ರು ಯಾರು ಇಲ್ಲ.
ಹೌದು ಹೌದು, ಛೇ ಛೇ, ನಮಗೆ ಯಾರು ಮಾಡಿಲ್ಲ. ಸಾಧಾರಣವಾಗಿ ನಾನು ನೋಡಿದ ಪೈಕಿ ಇತ್ತೀಚಿನ ದಿನಗಳಲ್ಲಿ ಮೋಸ ಅನ್ನೋದು ಇಲ್ಲ ನನಗೆ ಗೊತ್ತಿದ್ದಾಗೆ. ಯಾವಾಗಲೂ ಒಂದು ಹತ್ತಿಪ್ಪತ್ತು ವರ್ಷದ ಹಿಂದೆ ಕೇಳ್ಪಟ್ಟಿದ್ದಿದೆ, ಇತ್ತೀಚಿನ ದಿನಗಳಲ್ಲಿ ಮೋಸ ಮಾಡೋಂಥವ್ರು ಯಾರು ಇಲ್ಲ.
ಈ ಅರೇಬಿಕಕ್ಕೆ ಸಾಮಾನ್ಯವಾಗಿ ಯಾವಾಗಲೂ ಒಳ್ಳೆ ಬೆಲೆ ಇರ್ತಾ ಇತ್ತು, ಈಗ ರೋಬಾಸ್ಟಕ್ಕೆ ಒಳ್ಳೆ ಬೆಲೆ ಬಂದಿದೆ. ಏನು ಈ ತರದ ಒಂದು ವಿಪರ್ಯಾಸ?
ಬ್ರೆಜಿಲ್ ಅಲ್ಲಿ ಏನೋ ಕಾಫಿ ಇದೇನೋ ಪ್ರಾಬ್ಲಮ್ ಆಗಿದೆ ಅಂತೇಳಿ, ಅದು ಏನೋ ಒಂದು ನಾಲ್ಕು ವರ್ಷಕ್ಕೊಂದ್ಸತಿ ಕಾಫಿ ಬೆಳೆ ಹೋಗುತ್ತೆ ಅಲ್ಲಿ ಮಂಜು ಬೀಳೋದ್ರಿಂದ, ಹಾಗಾಗಿ ಇಲ್ಲಿ ಒಳ್ಳೆ ಬೆಲೆ ಬರುತ್ತೆ ಅಂತ ಹೇಳ್ತಾರೆ. ಸ್ವಲ್ಪ ನನಗೆ ಅದ್ರ ಅನುಭವ ಸ್ವಲ್ಪ ಕಮ್ಮಿ. ಇತ್ತೀಚೆಗೆ ನಾನು ಸ್ವಲ್ಪ ಬೆಂಗಳೂರಿಗೆಲ್ಲ ಹೋಗಿರೋದ್ರಿಂದ ತೋಟದ ಕಡೆ ಗಮನ ನನಗೆ ಸ್ವಲ್ಪ ಕಮ್ಮಿ ಇದೆ, ಹಾಗಾಗಿ ಅದನ್ನ ನಾನು ಜಾಸ್ತಿ ವಿಮರ್ಶೆ ಮಾಡ್ತಾ ಇಲ್ಲ.
ಹಾಂ ಹಾಂ
ಒಟ್ಟಿಗೆ ಈಗ ಸಿಗ್ತಾರ ಅಂತ ಬೆಲೆ ನಿಮಗೆ ಪರವಾಗಿಲ್ಲ ಅಂತ ಅನ್ಸುತ್ತೆ?
ಹೌದು, ತೃಪ್ತಿದಾಯಕ. ಈಗಿನ ಬೆಲೆ ಇದೆಯಲ್ಲ ತೃಪ್ತಿದಾಯಕ. ಆದ್ರೆ ನಮಗೆ ಏನಾಗುತ್ತೆ ಅಂದ್ರೆ ನಮಗೆ ಸ್ವಲ್ಪ ಇಳುವರಿ ಕಮ್ಮಿ ಬರುತ್ತೆ. ಮಳೆ ಜಾಸ್ತಿ ಬೀಳೋದ್ರಿಂದ ನಮಗೆ ಇಳುವರಿ ಕಮ್ಮಿ ಇದೆ. ಅದೊಂದು ಸ್ವಲ್ಪ ನಮ್ಮ ಈ ಊರ್ ಬಗ್ಗೆ ಈ ಭಾಗದಲ್ಲಿ ಮಾತ್ರ ನಾವು ಸ್ವಲ್ಪ ಕಾಡು ಪಕ್ಕದಲ್ಲಿದ್ದೀವಿ, ಮಳೆ ಜಾಸ್ತಿ ನಮಗೆ, ಮತ್ತೆ ಗಾಳಿನೂ ಜಾಸ್ತಿ ಸ್ವಲ್ಪ, ಮತ್ತೆ ನಮಗೆ ಕಾಡು ಪ್ರಾಣಿಗಳ ತೊಂದರೆನೂ ಇದೆ ನಮಗೆ ಇಲ್ಲಿ.
ಈಗ ಅತಿಯಾದ ಮಳೆ ಎಲ್ಲ ಕಡೆನೂ ಕೂಡ ತೊಂದರೆನೆ, ಹಾಗೆ ನೀವು ಕೂಡ ತೊಂದರೆ ಅಂತ ಹೇಳ್ತೀರಾ. ಈ ಅತಿಯಾದ ಮಳೆಯಿಂದ ನಿಮ್ಗೆ ಏನಾದರೂ ಅನುಕೂಲಗಳಿದಾವ?
ಇಲ್ಲ, ನಮಗೆ ಮಾತ್ರ ನಮ್ಮ ಭಾಗದಲ್ಲಿ ತೊಂದರೆನೇ ನಮಗೆ ಅತಿಯಾದ ಮಳೆಯಿಂದ. ಒಂದು ಜನಜೀವನ ಕಷ್ಟ, ಇನ್ನೊಂದು ಬೆಳೆದ ಬೆಳೆನೂ ಕೈ ಕೊಡುತ್ತೆ. ಈ ಥರ ಎಲ್ಲ ಸಮಸ್ಯೆ ಇದೆ ನಮಗೆ. ಹ್ಮ್
ಮಳೆಯಿಂದಾಗಿ ಒಂದಷ್ಟು ಸಮಸ್ಯೆನೇ ಆಗ್ತಾ ಇದೆ.
ಹೌದು ಹೌದು ಹೌದು.
ಇದರ ಜೊತೆಗೆ ನೀವು ಇತ್ತೀಚೆಗೆ ಒಂದು ಈ ಹೋಮ್ ಸ್ಟೇ ಅನ್ನು ಕೂಡ ಪ್ರಾರಂಭ ಮಾಡಿರೋ ಅಂತದ್ದು, ಯಾಕೆ ಹೋಮ್ ಸ್ಟೇ ಮಾಡಬೇಕು ಅಂತ ಹೇಳಿ ಅನ್ನಿಸ್ತು?
ಪ್ರವಾಸಿಗರು ತುಂಬಾ ಖುಷಿ ಪಟ್ಟು ಬರ್ತಾರೆ ನಮ್ಮ ಮಲೆನಾಡಿಗೆ. ಆಮೇಲೆ ಮಲೆನಾಡಿನ ಆಹಾರನ ಚೆನ್ನಾಗಿ ಖುಷಿಯಿಂದ ಸೇವನೆ ಮಾಡ್ತಾರೆ, ವ್ಯಾಪಾರ ಚೆನ್ನಾಗಿದೆ. ಹಾಗಾಗಿ ನಮ್ಮ ಸಹೋದರನೇ ಅವರೇ ವಿಜಯನವರೇ ಎಲ್ಲ ನೋಡ್ಕೊಳ್ತಾರೆ.
ಎಷ್ಟು ಜನ ಇಲ್ಲಿ ತಂಗ್ಲಿಕ್ಕೆ ಅವಕಾಶ ಇದೆ?
ಇಪ್ಪತ್ನಾಲ್ಕು ಜನ ಒಂದು ಬಾರಿಗೆ ಉಳ್ಕೋಬಹುದು.
ಒಂದ್ ದಿವಸ ಇಪ್ಪತ್ನಾಲ್ಕು ಜನ ಬಂದ್ರು ಅಷ್ಟು ಜನ ಕೂಡ ನೆಮ್ಮದಿಯಾಗಿ ಇದ್ದು ಹೋಗ್ಬೋದು. ಸಫಿಶಿಯಂಟ್ ಆದಂತಹ ಜಾಗ ಇದೆ, ವ್ಯವಸ್ಥೆನೂ ಕೂಡ ಇದೆ. ಏನು ನಿಮ್ಮ ಹೋಮ್ ಸ್ಟೇಯ ವಿಶೇಷ ಏನು?
ವಿಶೇಷ ಏನಿಲ್ಲ, ಮಲೆನಾಡು ಫುಡ್ಡು. ಇವಾಗ ಉದಾಹರಣೆಗೆ ಒಂದು ಬಿರಿಯಾನಿ, ಕಬಾಬ್ ಎಲ್ಲ ಈಗ ಬೆಂಗಳೂರಲ್ಲಿ, ಬಾಂಬೆನಲ್ಲಿ, ಹೈದರಾಬಾದಲ್ಲಿ ಎಲ್ಲ ಕಡೆನೂ ಸಿಗುತ್ತೆ.
ಎಲ್ಲ ಕಡೆ ಸಿಗುತ್ತೆ.
ಅವರು ಮತ್ತೆ ಅದನ್ನೇ ತಿನ್ನೋದಕ್ಕೆ ಯಾಕೆ ಇಲ್ಲಿ ಬರಬೇಕು? ಏನು ನಮ್ಮ ಮಲೆನಾಡಲ್ಲಿ ಏನು ಅಕ್ಕಿ ರೊಟ್ಟಿ, ಸೇವಿಗೆ, ಕಡುಬು, ಆಮೇಲೆ Malnad ghee rice, Malnad chicken fry, ಆಮೇಲೆ ಇಲ್ಲಿ ಸಿಗುವಂಥ ಕಳಿಲೆ ಇರ್ಬೋದು, ಕೆಸ ಇರ್ಬೋದು, ಅವ್ರು ಅದನ್ನೆಲ್ಲ ಖುಷಿ ಪಡ್ತಾರೆ. ಅದನ್ನೆಲ್ಲ ಊಟ ಮಾಡಿ ಅದನ್ನೆಲ್ಲ ಅದ್ರ ಬಗ್ಗೆ ನಮಗೆ ಒಂದು ಒಳ್ಳೊಳ್ಳೆ ರಿವ್ಯೂಗಳನ್ನೂ ಕೊಟ್ಟಿದ್ದಾರೆ ಅವರು ನಮಗೆ. ಹಾಗೆ ಅವ್ರ ಸ್ನೇಹಿತರಿಗೆಲ್ಲ ಹೇಳಿ ಅವ್ರನ್ನೂ ನಮ್ಮ ಹೋಮ್ ಸ್ಟೇಗೆ ಬರೋ ಹಾಗೆ ಮಾಡಿಕೊಟ್ಟಿದ್ದಾರೆ ನಮಗೆ.
ಈಗ ಒಂದು ಈ ಕೃಷಿಯ ಜೊತೆಗೆ ಈ ತರಹದ ಉಪಕಸಬುಗಳನ್ನು ಮಾಡ್ಕೊಳ್ಳೋದ್ರಿಂದ ಹೇಗೆಲ್ಲ ಅನುಕೂಲ ಆಗುತ್ತೆ ರೈತರ ಬೆಳವಣಿಗೆಗೆ?
ಸರ್, ಈ ಭಾಗದಲ್ಲಿ ಉಪಕಸಬು ಬೇಕೇ ಬೇಕು. ಉಪಕಸಬು ಇಲ್ಲ ಅಂತ ಹೇಳಿದ್ರೆ ಅವ್ರ ಮನೆ ಮಕ್ಕಳು ಹೊರಗಡೆ ಬೆಂಗಳೂರಲ್ಲೋ ಇನ್ನೊಂದು ಕಡೆನೋ ಕೆಲಸನೋ ಬಿಸ್ನೆಸ್ಸೋ ಏನೋ ಮಾಡ್ಕೊಂಡಿದ್ರೆ ಮಾತ್ರ ಇಲ್ಲಿ ಜೀವನ ಮಾಡೋಕ್ಕಾಗತ್ತೆ, ಒಂದು ಸಫಿಷಿಯಂಟ್ ಜೀವನ ಅಂತ ಹೇಳಿ. ಇಲ್ಲ ಅಂತ ಹೇಳಿದ್ರೆ ಈ ಭಾಗದವ್ರು ಮಾಡೋಕ್ಕಾಗಲ್ಲ. ಯಾಕೆಂತ ಹೇಳಿದ್ರೆ ನಮಗೆ ಕಾಫಿ ತೋಟನ ಈ ಮಳೆ ಕಮ್ಮಿ ಆದ್ರೆ ಓಕೆ, ನಮ್ಮ ಜೀವನ ನಾವು ಮಾಡ್ಕೊಂಡು ಹೋಗ್ತೀವಿ ಅಂತಂದ್ರೆ ಇಲ್ಲ. ಮಳೆ ಜಾಸ್ತಿ ಇರೋದ್ರಿಂದ, ಕಾಫಿ ಉದುರೋದ್ರಿಂದ ನಮಗೆ ಆದಾಯ ಕಮ್ಮಿ ಬರ್ತದೆ. ನಾವೆಲ್ಲ ಹೊರಗಡೆ ಹೋಗಿ ದುಡಿಯೋದ್ರಿಂದ ಸ್ವಲ್ಪ ನಮಗೆ ಆದಾಯ ಚೆನ್ನಾಗಿದೆ,
ಅಂತ ಅಂದ್ರೆ ಇಲ್ಲೇ ನಾವು ಸಂಪಾದನೆ ಮಾಡ್ತೀವಿ ಅಂದ್ರೆ ಒಂದ್ ಸ್ವಲ್ಪ ಕಷ್ಟ ಆಗುತ್ತೆ ಅಂತೀರಿ.
ಕಷ್ಟ ಆಗುತ್ತೆ ನಮಗೆ. ಊರಿನ ವ್ಯಾಮೋಹ ಬಿಡಕ್ಕಾಗ್ತಾ ಇಲ್ಲ. ನನಗೆ ಹಿಂದೆ ಎಲ್ಲ ಹೇಳೋರು, ಏ ನನ್ನ ಒಬ್ಬನೇ ಮಗ, ಅಕ್ಕನ ಮದುವೆ ಆಗಿದೆ, ತಾಯಿನ ಕರ್ಕೊಂಡು ಬೆಂಗಳೂರಿಗೆ ಹೋಗ್ಬಿಡು, ಮಾರ್ಬಿಟ್ಟು ಬೆಂಗಳೂರಲ್ಲಿ ಆರಾಮ ಮನೆ ತಗೊಂತ. ನನಗೆ ಅವಾಗಿಂದನೂ ನನಗೆ ಊರಿನ ಮೇಲೆ ಪ್ರೀತಿ ಜಾಸ್ತಿ. ನಾನು ಯಾವುದೇ ಕಾರಣಕ್ಕೂ ಮಾರೋದಕ್ಕೆ ಯಾವುದೇ ಇದನ್ನು ಬಿಡಲಿಲ್ಲ. ಆ ಸಾಧ್ಯವಾದ್ರೆ ನಾವೇ ಒಂದು ಸ್ವಲ್ಪ ದೇವರು ಇವತ್ತು ತಗೊಳಂಗ್ ಕೊಟ್ಟಿದ್ದಾನೆ, ಹಂಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ.
ಯಾಕೆ ಊರಿನ ಬಗ್ಗೆ ಅಷ್ಟೊಂದು ಪ್ರೀತಿ ನಿಮ್ಗೆ?
ಸರ್, ನಾನು ಸಾಧಾರಣ ಸೌತ್ ಇಂಡಿಯನ್ ನಾನು ತುಂಬ ಚೆನ್ನಾಗಿ ತಿರುಗಿದ್ದೀನಿ ಸರ್. ನಾನೆಲ್ಲ ಊರನ್ನ ನೋಡಿದ್ದೀನಿ. ನಾನು ನನ್ನ ಊರಲ್ಲಿ ಸಿಗೋಂಥ ಗಾಳಿ, ಹಸಿರು, ಗುಡ್ಡ ಬೆಟ್ಟ, ಇಲ್ಲಿ ಒಂದು ಜಿಮ್ ಬೇಡ, ನಮ್ಮೂರಲ್ಲಿ ನಾವು ನಡ್ಕೊಂಡು ಹೋದ್ರೆ ಸಾಕು, ವ್ಯಾಯಾಮ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾವೇನು ನಮ್ಮ ದೇಹ ದಂಡಿಸ್ಬೇಕು ಅಂದ್ರೆ ನಾವೇನು ಬೇರೆ ಕೆಲಸ ಮಾಡ್ಬೇಕಾಗಿಲ್ಲ. ನಮ್ಮೂರಲ್ಲಿ ಒಂದು ಒಂದ್ ಎರಡು ಕಿಲೋಮೀಟರ್ ನಡ್ಕೊಂಡು ಹೋದ್ರೆ ಎತ್ತರ ತಗ್ಗು ಆ ಥರ ಊರು, ಶುದ್ಧವಾದ ನೀರು, ಹಂಗೆ ಶುದ್ಧವಾದ ಗಾಳಿ, ಆಮೇಲೆ ಜನಸಂದಣಿ ಕಮ್ಮಿ ಆ ಥರ, ಆಮೇಲೆ ಹೊಂದಾಣಿಕೆ ಜೀವನ. ಇಲ್ಲಿ ಊರಿನ ಜನಗಳು ಅಷ್ಟೇ, ಒಬ್ರು ಕಷ್ಟ ಸುಖಕ್ಕೆ ಇನ್ನೊಬ್ರು ಆಗೋದು ಆ ಥರ. ಈಗ ನಮ್ಗೇನಾದ್ರು ನಮ್ಮ ಮನೇಲಿ ತೊಂದರೆ ಆಯ್ತು ಅಂದ್ರೆ ನಾನು ನನ್ನ ಬೆಂಗಳೂರಿಂದ ಬರೋ ತನಕ ಅವರು ಇಲ್ಲಿ ಬಿಡೋದೇ ಇಲ್ಲ, ಏನ್ ಬೇಕು ಅವರೇ ಮಾಡ್ಬಿಟ್ಟಿರ್ತಾರೆ. ಆ ಥರ ಪರಿಸರ ನಮ್ದು. ಹೌದು
ಏ ನಿಮ್ಮ ಹೋಮ್ ಸ್ಟೇಗೆ ಬರೋ ಅಂತವ್ರಿಗೆ ಹೇಗೆ ಅವ್ರಿಗೆ ಟ್ರೀಟ್ ಮಾಡ್ತೀರಾ? ಬೆಳಗ್ಗೆಯಿಂದ ಸಂಜೆವರೆಗೂ ಏನಿರುತ್ತೆ ಮತ್ತೆ ಸುತ್ತಮುತ್ತ ನೋಡ್ಲಿಕ್ಕೆ ಯಾವೆಲ್ಲ ಸ್ಥಳಗಳು ನಿಮ್ಮ ಹೋಮ್ ಸ್ಟೇಗೆ ಹತ್ರದಲ್ಲಿದ್ದಾವೆ, ಅದ್ರ ಬಗ್ಗೆ ತಿಳಿಸ್ಕೊಡಿ.
ಸರ್. ಮೊದಲಿಗೆ ಬರೋ ಗೆಸ್ಟು ಅವ್ರು ನಮಗೆ ಒಂದ್ಸತಿ ಅವ್ರ ಮುಖ ನೋಡಿದ್ಮೇಲೆ ನಮಗೆ ಅವರು ಒಂಥರ ದುಡ್ಡು ತಗೊಂಡಿದ್ವಿ, ಅವರು ಆ ಥರ ಟ್ರೀಟ್ ಮಾಡ್ಬೇಕು ಅನ್ನೋ ಮನಸ್ಸೇ ಬರಲ್ಲ ನಮಗೆ. ಏನೋ ನಮ್ಮ ಅಕ್ಕ ಬಂದಿದ್ದಾರೆ, ಚಿಕ್ಕಮ್ಮನ ಮಕ್ಳು ಬಂದಿದ್ದಾರೆ, ಆ ಥರ ಅನ್ಸುತ್ತೆ. ಆ ಬಂದ ಗೆಸ್ಟ್ಗಳು ನಮ್ಮ ಹತ್ರ ಅದೇ ಥರ ಹೊಂದ್ಕೊಳ್ತಾರೆ. ನಮ್ಮ ತಾಯಿ ಹತ್ರ ಹೊಂದ್ಕೊಳ್ತಾರೆ, ನಮ್ಮ ವಿಜೇಂದ್ರನ ಹತ್ರ ಹೊಂದ್ಕೊಳ್ತಾರೆ, ವಿಜೇಂದ್ರನು ಅವ್ರ ಹತ್ರ ಆ ಥರ ಹೊಂದ್ಕೊಳ್ತಾರೆ. ಆಮೇಲೆ ನಮ್ಮಮ್ಮ ಮಾಡ್ಕೊಡೋ ಅಡುಗೆ ಊಟದ ಬಗ್ಗೆ ತುಂಬಾ ಖುಷಿ ಪಡ್ತಾರೆ. ನೀರು ದೋಸೆ, ಚಿಕನ್ ಫ್ರೈ. ಆಮೇಲೆ ನಾವು ಹೇಗೆ ಅಂದ್ರೆ ಒಂದು ಗ್ರಾಹಕರು ಬಂದ್ರೆ ಈ ಎಲ್ಲರ ಜೊತೆ ಕೂರಿಸಿ ಊಟ ಹಾಕೋದಲ್ಲ, ಒಬ್ರೊಬ್ರು ಬಂದ್ರೆ ಅವ್ರನ್ನ ಒಳಗಡೆ ಕರ್ಕೊಂಡೋಗಿ ಸಪ್ರೇಟ್ ಸಪ್ರೇಟ್ ಆಗಿ ಅವ್ರಿಗೆ ಏನ್ ಮನ್ಸಿಗೆ ಖುಷಿಯಾಗಿ ಹಾಗಾಗಿ ಸಂತೃಪ್ತಿ ಮಾಡಿ ಕಳಿಸ್ತೀವಿ. ಆ ಥರ ಇದೆ ಸರ್.
ಅಂತ ಈ ಮಲೆನಾಡಿನ ತಿನಿಸುಗಳೇನಿರುತ್ತೋ ಪ್ರತಿ ದಿವಸನೂ ಕೂಡ ಇರುತ್ತಾ ಅದು?
ಹೌದೌದು ಹೌದು. ಅಂದ್ರೆ ಈಗ ಅವರು ಎರಡು ರಾತ್ರಿ ಇರ್ತಾರೆ ಅಂತ ಹೇಳಿದ್ರೆ ಇವತ್ತು ಕೊಟ್ಟಿದ್ರೆ ಮತ್ತೆ ನಾಳೆ ಕೊಡಲ್ಲ, ಸ್ವಲ್ಪ ಬದಲಾವಣೆ ಮಾಡ್ಕೊಡ್ತೀವಿ, ಆ ಥರ ಇರುತ್ತೆ
ಯಾಕೆ ಮಲೆನಾಡಿನಲ್ಲಿ ಅಕ್ಕಿ ರೊಟ್ಟಿ, ಶಾವಿಗೆ, ಕಡುಬು ಈ ಅಕ್ಕಿಯಿಂದ ಮಾಡಿರೋ ಅಂತ ಖಾದ್ಯಗಳನ್ನ ಯಾಕೆ ಹೆಚ್ಚು ಇಷ್ಟಪಡ್ತಾರೆ?
ಸರ್. ಅದು ಇಷ್ಟಪಡ್ತಾರೆ ಅನ್ನೋದಕ್ಕೆ ಅದು ನಮ್ಮ ಆಹಾರ. ಅದು ನಾವೇನು ಇತ್ತೀಚೆಗೆ ಮಾಡ್ಕೊಂಡ್ ಬಂದಿರೋದಲ್ಲ, ನಮ್ಮ ಪೂರ್ವಜರ ಕಾಲದಿಂದ ಅದು ಬಂದಿರೋದು ನಮ್ಮ ಆಹಾರ. ಅದನ್ನ ನಾವು ತಿಂತಾ ಇದೀವಿ, ಹಾಗೆ ಅವ್ರಿಗೂ ಅದನ್ನ ಪರಿಚಯ ಮಾಡ್ಕೊಡ್ತೀವಿ. ಅವರು ಅದನ್ನ ತಿಂದ್ಬಿಟ್ಟು ಆನಂದಿಸ್ತಾರೆ, ಖುಷಿ ಪಡ್ತಾರೆ. ಕೆಲವರು ಅಲ್ಲಿ ರೆಸಿಪಿ ಕೇಳ್ಕೊಂಡೋಗಿ ಅಲ್ಲಿ ಮಾಡೋರು ಇದ್ದಾರೆ.
ನಿಮ್ಮ ತೋಟ ಮತ್ತೆ ಹೋಮ್ ಸ್ಟೇಗೆ ಬರಬೇಕು ಅಂದ್ರೆ ಹೇಗೆ ಬರಬೇಕು, ಇದರ ಒಂದು ವಿಳಾಸವನ್ನ ತಿಳಿಸ್ಕೊಡಿ.
ಕಲ್ಬೆಟ್ಟ ಹೋಮ್ ಸ್ಟೇ, ಊರು ಬಗ್ಗೆ ಗ್ರಾಮ ಮತ್ತು ಅಂಚೆ, ಮೂಡಿಗೆರೆ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ. ನಮ್ಮ mobile number nine eight eight zero three zero zero three five three. ನನ್ನ ಹೆಸರು ಯು ಎಸ್ ಸಂದೇಶ್ ಕುಮಾರ್ ಅಂತೇಳಿ. ಹಾಗೆ ನನ್ನ ವೈಫು ಎಚ್ ಡಿ ಪ್ರೀತಿನಿ ಅಂತೇಳಿ, ಅವ್ರ ನಂಬರ್ ಇದೆ nine seven three nine two double zero one three zero.
ಸಂಪರ್ಕ ಸಂಖ್ಯೆಯನ್ನ ಇನ್ನೊಮ್ಮೆ ಹೇಳಿ.
ನನ್ನ ಸಂಪರ್ಕ ಸಂಖ್ಯೆ nine eight eight zero three zero zero three five three. ನನ್ನ wife Preethini H D nine seven three nine two double zero one three zero.
ಇಲ್ಲಿಗೆ ಬರಬೇಕು ಅಂತ ಹೇಳಿದ್ರೆ ನಿಮ್ಗೆ ಮೊದಲು ಕರೆ ಮಾಡಿ ಯಾವತ್ತು ಲಭ್ಯ ಇರುತ್ತೋ ಅದನ್ನ ಖಾತ್ರಿ ಮಾಡ್ಕೊಂಡು ಬರ್ಬೇಕಾಗುತ್ತೆ.
ಹೌದು, ಯಾಕೆ ಅಂತ ಹೇಳಿದ್ರೆ ಸಡನ್ ಆಗಿ ಬಂದ್ರೆ ನಾವು ಇಲ್ಲಿ ಏನು ಮಾಡೋಕ್ಕಾಗಲ್ಲ. ನಮಗೆ ಇಲ್ಲಿ ಏನಾದರೂ ಒಂದು ವಸ್ತು ಬೇಕು ಅಂತ ಹೇಳಿದ್ರೆ ನಾವು ಇಪ್ಪತ್ತು ಕಿಲೋಮೀಟರ್ ಮೂಡಿಗೆರೆಗೆ ಹೋಗ್ಬೇಕು, ಹತ್ರದಲ್ಲಿ ನಮಗೆ ಏನು ಸಿಗಲ್ಲ. ಹಾಗಾಗಿ ಅವ್ರು ಬರೋ ಮುಂಚೆ ನಮಗೆ ತಿಳಿಸಿ ಬಂದ್ರೆ ನಮಗೆ ಬಹಳ ಒಳ್ಳೇದು.
ಒಂದೇ ಸಾರಿ ಬಂದ್ಬಿಟ್ರೆ ಕಷ್ಟ ಆಗುತ್ತೆ.
ಕಷ್ಟ ಆಗ್ಬಿಡುತ್ತೆ ಕಷ್ಟ ಆಗ್ಬಿಡುತ್ತೆ ನಮಗೆ ಅದನ್ನ ಸುಧಾರಿಸೋದಕ್ಕೆ ನಮ್ಗೆ ತುಂಬಾ ತೊಂದರೆ ಆಗುತ್ತೆ. ಅಟ್ಲೀಸ್ಟ್ ಒಂದು ಈಗ ಸಾಯಂಕಾಲ ಬರ್ತಾರೆ ಅಂತ ಹೇಳಿದ್ರೆ ಬೆಳಿಗ್ಗೆ ಏನಾದರೂ ಹೇಳಿದ್ರೆ ಸಾಕು, ಅಥವಾ ಹಿಂದಿನ ದಿವಸ ಅವ್ರು ಯಾವಾಗ ಪ್ಲಾನ್ ಮಾಡ್ತಾರೆ ಅವಾಗ ನಮಗೆ ಕರೆ ಮಾಡಿ ಒಂದು ವಿಷಯ ತಿಳಿಸ್ಬಿಟ್ರೆ ಸಾಕು, ಅವ್ರಿಗೆ ಏನ್ ಬೇಕು ನಾವು ಅದನ್ನ ಹೊಂದ್ಸ್ಕೊಂಡು ನಾವು ರೆಡಿ ಇರ್ತೀವಿ.
ಈಗ ಮೂಡಿಗೆರೆಯಿಂದ ನಿಮ್ಮ ತೋಟಕ್ಕೆ ಬರೋ ಅಂಥದ್ದು ಹೇಗೆ?
ಮೂಡಿಗೆರೆ ಮೂಡಿಗೆರೆ ಹ್ಯಾಂಡ್ ಪೋಸ್ಟು, ಅಲ್ಲಿಂದ ಬೈದೋಳಿ ಕ್ರಾಸ್ ಅಂತ ಬರುತ್ತೆ. ಅಲ್ಲಿಂದ ರೈಟ್ ತಗೊಂಡ್ರೆ ಒಂದೇ ರೋಡು, ಹೊಸಕೆರೆ ಅಂತ ಹೇಳಿ ರೋಡ್ ಹೆಸರು. ಹೊಸಕೆರೆಗಿಂತ ಒಂದು ಎರಡು ಕಿಲೋಮೀಟರ್ ಹಿಂದೆ ಒಂದು ಸೇತುವೆ ಬರುತ್ತೆ, ಸೇತುವೆ ಪಕ್ಕದಲ್ಲೇ ನಮ್ಮ ತೋಟ. ಅವ್ರೇನಾದ್ರು ಕರೆ ಮಾಡಿದಾಗ ನಾನು ಈಗ ಗೊತ್ತಲ್ಲ ಸರ್, ಗೂಗಲ್ ಲೊಕೇಶನ್ ಅದೆಲ್ಲ ಕಳಿಸ್ಕೊಡ್ತೀವಿ. ನಾವು ಹೊರಗಡೆ ಕಾಯುವಂಥ ವ್ಯವಸ್ಥೆನೂ ಮಾಡ್ತೀವಿ ಅವ್ರು ಹೀಗೆ ಬರ್ತಾರೆ ಅಂತ ಹೇಳಿದ್ರೆ.
ಈಗ ಕಾಫಿಯ ಜೊತೆಗೆ ಅಂತರ್ ಬೆಳೆಯಾಗಿ ಏನೇನು ಬೆಳ್ಕೊಂಡಿದ್ದೀರಿ?
ಕಾಫಿಯ ಜೊತೆಗೆ ಮೆಣಸಿದೆ, ಏಲಕ್ಕಿ ಇದೆ. ಇದು ನಿಜವಾಗ್ಲೂ ಇದು ಏಲಕ್ಕಿ ಬೆಳೆಯಂತ ಭೂಮಿ. ಆಮೇಲೆ ಕಾಫಿ ಅನ್ನೋದು ಬಂತಲ್ವಾ ಈಗ ಒಂದು ಐವತ್ತು ವರ್ಷದ ಹಿಂದೆ ಈ ಕಡೆ ಎಲ್ಲ, ನಾವು ಯಾಕೆ ಮಾಡಬಾರ್ದು ಕಾಫಿ? ಬರೀ ಚಿಕ್ಕಮಗಳೂರು, ಮೂಡಿಗೆರೆ ಸಿಟಿ ಆ ಕಡೆಯಿಂದ, ಸಕಲೇಶ್ವರ ಆ ಕಡೆಯಿಂದ ಮಾಡ್ತಾರೆ, ನಾವು ಮಾಡಬೇಕು ಅನ್ನೋದು ಒಂದು ಬಂತು. ಹಾಗಾಗಿ ಕಾಫಿ ಮೇಲೆ ಬಿದ್ರು. ಆದರೆ ಕಾಫಿಗಿಂತ ಈಗ ಯೋಚನೆ ಮಾಡಿದ್ರೆ ಏಲಕ್ಕಿನೇ ಚೆನ್ನಾಗಿರ್ತಿತ್ತೆ ಅನ್ನೋ ಅಂತ ಅನ್ಸುತ್ತೆ ನನಗೆ.
ಏಲಕ್ಕಿ ಎಷ್ಟಿದೆ ಈಗ ನಿಮ್ದು?
ಏಲಕ್ಕಿ ಅಂತ ನಾವು ಸಪ್ರೇಟಾಗಿ ಏನು ಮಾಡಿಲ್ಲ, ಕಾಫಿ ಜೊತೆಗೆ ಮಧ್ಯದಲ್ಲಿ ಹಾಕೊಂಡಿದ್ವಿ. ಒಂದು ಇಪ್ಪತ್ತು ಕೆಜಿ ಮೂವತ್ತು ಕೆಜಿ ಮಾತ್ರ ಬೆಳಿತೀವಿ. ಮೊದಲಿನ ಥರ ನೂರು ಕೆಜಿ ಇನ್ನೂರು ಕೆಜಿ ಆ ಥರ ಎಲ್ಲ ನೂರು ಮೇಲೆ ಎಲ್ಲ ದಾಟಿಲ್ಲ. ಸುಮ್ಮನೆ ಒಂದು ಪರ್ಯಾಯ ಬೆಳೆಯಾಗಿ ಇಟ್ಕೊಂಡಿದ್ವಿ. ಆದರೆ ನಮಗೆ ಅದು ನಮಗೆ ಸಾಕಾರ ಆಗುತ್ತೆ. ಅದು ನಮಗೆ ಅಡಿಕೆ ಅದೇ ಜೊತೆಗೆ
ಏಲಕ್ಕಿ ಬೆಳೆಯ ಅಂತದನ್ನ ಯಾಕೆ ಕಡಿಮೆ ಮಾಡಿದ್ರು ಈ ಭಾಗದಲ್ಲಿ?
ಹಿರಿಯರು ಮಾಡಿರೋದು. ನಾನು ನನ್ನ ಅನಿಸಿಕೆ ಪ್ರಕಾರ ಹೇಳ್ತಾ ಹೋದ್ರೆ ಅವಾಗ ಅವ್ರಿಗೆ ಏನು ಅನ್ನಿಸ್ತಾ ಗೊತ್ತಿಲ್ಲ, ಇದು ಕಾಫಿ ಮೇಲೆ ವ್ಯಾಮೋಹಕ್ಕೆ ಬಿದ್ದು ಮಾಡಿದ್ರು ಅಂತ ನನಗೆ ಅನ್ಸುತ್ತೆ.
ಕಾಫಿಯಲ್ಲಿ ಹೆಚ್ಚು ಹಣ ಬರುತ್ತೆ ಅಂತಾನೆ
ಹೌದೌದು ಹೌದು ಹೌದು. ಮತ್ತೆ ಗೌರವ ಜಾಸ್ತಿ ಆಗುತ್ತೆ ಅಂತಾನೂ ಇರ್ಬೋದು, ನನ್ನ ಅನಿಸಿಕೆ ಹೀಗಿರ್ಬೋದು ಅಂತ ಹೇಳಿ ಅನ್ಸುತ್ತೆ.
ಆ ತರದೊಂದು ಅನಿಸಿಕೆ. ಜೊತೆಗೆ ಸ್ವಲ್ಪ ಏಲಕ್ಕಿ ಹೆಚ್ಚು ಕಾರ್ಮಿಕರನ್ನ ಮತ್ತೆ ಕೆಲಸವನ್ನ ಬೇಡ್ತಕ್ಕಂತ ಒಂದು ಬೆಳೆ.
ಇಲ್ಲ ಇಲ್ಲ, ಅದು ಕಾಫಿಗಿಂತನೂ ತುಂಬಾ ಕಮ್ಮಿ ಕೆಲಸ ಅದಕ್ಕೆ. ಆದ್ರೆ ನನಗೆ ಕಡಿಮೆ ಏನೋ ಕಾಫಿಯಿಂದ ನಾವು ಜಾಸ್ತಿ ಹಣ ನೋಡ್ಬೋದು.
ಇಳುವರಿ ಇದೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ.
ಯಾಕೆಂದ್ರೆ ಈ ಮಳೆ ಬೀಳಂತ ಜಾಗ ಅಲ್ವಾ, ಕಾಫಿ ಚೆನ್ನಾಗ್ ಆಗ್ಬೋದು, ನಮ್ಮ ಫ್ಯಾಮಿಲಿನೂ ನಾವೊಂದು ಚೆನ್ನಾಗಿ ನೋಡ್ಕೊಂಡು ಹೋಗ್ಬೋದು, ಒಳ್ಳೆ ಸ್ಕೂಲಲ್ಲಿ ಮಕ್ಕಳನ್ನು ಓದಿಸ್ಬೋದು, ಆ ಥರ ಎಲ್ಲ ಆಸೆಗಳು ಬಂದಿರ್ಬೋದು, ಇಲ್ಲ ಅಂತಲ್ಲ.
ಈಗ ನಿಮ್ಮ ಒಂದು ಈ ಹೋಮ್ ಸ್ಟೇ ಇದೆಯಲ್ಲ, ಕಲ್ಬೆಟ್ಟ ಅಂತ ಹೇಳಿ ಯಾಕೆ ಹೆಸರಿಟ್ಟಿದ್ದೀರಿ?
ಸರ್, ಈ ಜಾಗದ ಹೆಸರೇ ಕಲ್ಬೆಟ್ಟ ಅಂತೇಳಿ, ಒಂದು ಕಲ್ಲಿನ ಒಂದು ಬೆಟ್ಟ ಇದೆ, ಅದೇ ಹೆಸರನ್ನ ಇಡ್ಬೇಕು. ಅದು ಮತ್ತೆ ನಾವೇನು ಈ ಹೊಸದಾಗಿ ನಾವೇನು ಕ್ರಿಯೇಟ್ ಮಾಡಿರೋ ಹೆಸರಲ್ಲ, ಇಲ್ಲಿ ಊರು ಮನೆಯವರೆಲ್ಲ ಕರೆಯೋದು ಈ ಜಾಗಕ್ಕೆ ಕಲ್ಬೆಟ್ಟ ಅಂತಾನೆ, ಅದೇ ಹೆಸರನ್ನ ಇಟ್ವಿ.
ನಿಮ್ಮ ತೋಟದ ವ್ಯಾಪ್ತಿನಲ್ಲೇ ಬರುತ್ತೆ ಅದು ಕೂಡ.
ಹೌದು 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 ಸರ್, ನೀವು ಮೇಲ್ಗಡೆ ಹೋದ್ರೆ ನಿಮಗೆ ಸುತ್ತಲೂ ಕಾಣುತ್ತೆ ಎತ್ತರದ ಜಾಗ, ಒಂದು ಒಳ್ಳೆ ವ್ಯೂ ಪಾಯಿಂಟು, ತುಂಬಾ ಚೆನ್ನಾಗಿದೆ.
ಏನಲ್ಲಿ ವಿಶೇಷ?
ಇಲ್ಲಿ ಎತ್ತಿನ ಭುಜ ನಮಗೆ ಹತ್ರ, ಒಳ್ಳೆ ಟ್ರೆಕ್ಕಿಂಗ್ ಪ್ಲೇಸು. ಪಕ್ಕದಲ್ಲಿ ದೇವ್ರ ಮನೆ ಇದೆ. ಆಮೇಲೆ ನಮ್ಮ ಹೋಮ್ ಸ್ಟೇ ಪಕ್ಕದಲ್ಲೇ ಹೊಳೆ ಇದೆ. ಹೊಳೆ ಹೇಗೆ ಅಂದ್ರೆ ಗುಡ್ಡದಿಂದ ಹರಿದು ಬರುತ್ತೆ. ನಾವೇ ಪ್ರಥಮ ಅದನ್ನ ಮುಟ್ಟೋದು, ನನಗೆ ಗೊತ್ತಿದ್ದಾಗೆ ಆ ಥರ ನಾವು ಮುಟ್ಟೋದು. ಆದ್ರೆ ನಾವು ಯಾವುದೇ ಥರದಲ್ಲಿ ಗಲೀಜು ಗಲೀಜು ಮಾಡೋದಕ್ಕೆ ಯಾವುದೇ ಥರದ ಪೇಪರ್ ಪ್ಲಾಸ್ಟಿಕ್ ಯಾವ್ದು ಹಾಕೋದಕ್ಕೆ ಬಿಡಲ್ಲ. ನಾವು ಸ್ವಚ್ಛತೆಯನ್ನು ಅಷ್ಟೇ ನಾವು ನೋಡ್ಕೊಂತ ಇರ್ತೀವಿ. ಇಲ್ಲಿ ನಾವಾಗ್ಲಿ ವಿಜೇಂದ್ರ ಆಗ್ಲಿ ನೋಡ್ತಾ ಇರ್ತೀವಿ. ಜಾಸ್ತಿ ನೀರೆಲ್ಲ ಇದ್ರೆ ಗೆಸ್ಟ್ನ ನಾವು ಹೊಳೆಗೆ ಇಳಿಯೋದಕ್ಕೆ ಬಿಡಲ್ಲ, ಗಲೀಜೆಲ್ಲ ಮಾಡೋದಕ್ಕೆ ಬಿಡಲ್ಲ. ಸುಮ್ಮನೆ ಏನು ಕಾಲೆಲ್ಲ ಇಟ್ಕೊಂಡು ಆ ಮೀನ್ಗಳೆಲ್ಲ ಬಂದು ಕಚ್ಚುತ್ತೆ. ಅವರಿಗೆ ಆ ಸ್ಪಾನ ತಗೊಳಕ್ಕೆ ಇದಕ್ಕೆ ಹೋಗ್ತಾರೆ, ಮಾಲ್ಗಳಿಗೆ ಹೋಗ್ತಾರೆ, ಅದನ್ನ ಇಲ್ಲೇ ತಗೊಳ್ತಾರೆ, ಖುಷಿ ಪಡ್ತಾರೆ.
ಏನು ಹೊಳೆ ಹೆಸರು?
ಗೌರಿ ಹಳ್ಳ ಅಂತ ಹೇಳಿ.
ಗೌರಿ ಹಳ್ಳ ಅಂತ. ಇದು ಎಲ್ಲಿಗೆ ಸೇರುತ್ತೆ?
ಇದು ಹೇಮಾವತಿ ನದಿಗೆ ಸೇರುತ್ತೆ.
ಹೇಮಾವತಿ ನದಿಗೆ ಸೇರುತ್ತೆ. ಇಲ್ಲಿಂದ ಹರ್ಕೊಂಡು ಹೋಗಿ ಹೇಮಾವತಿಯನ್ನ ಸೇರುತ್ತೆ.
ಸೇರುತ್ತೆ ಇಲ್ಲಿಂದ ಒಂದು ಹನ್ನೆರಡು ಹದಿಮೂರು ಕಿಲೋಮೀಟರ್ ಹರ್ಕೊಂಡೋಗಿ ಹೇಮಾವತಿಯನ್ನು ಸೇರುತ್ತೆ.
ಇನ್ನ ಯಾವ್ಯಾವ ಸ್ಥಳಗಳಿದಾವೆ ಹತ್ರದಲ್ಲಿ ನೋಡ್ಲಿಕ್ಕೆ?
ಸರ್, ಇಲ್ಲಿ ಮಗ್ಜಳ್ಳಿ ಫಾಲ್ಸ್ ಅಂತ ಇದೆ ಹೇಳಿದೆ ಇದೆ. ಮಂಜರಾಬಾದ್ ಕೋಟೆ ಹತ್ರ ನಮಗೆ, ಬೇಲೂರು ಹಳೆಬೀಡು ಹತ್ರ, ಆಮೇಲೆ ಹೊರನಾಡು ಶೃಂಗೇರಿ ಹತ್ರ ನಮಗೆ. ತುಂಬಾ ಹತ್ರ ಅಂದ್ರೆ ನಮಗೆ ದೇವ್ರ ಮನೆ ಮತ್ತೆ ಎತ್ತಿನ ಭುಜ, ಬೆಟ್ಟದ ಬೀರೇಶ್ವರ, ಪಾಂಡವ್ರ ಗುಡ್ಡ ಇವೆಲ್ಲ ನಮಗೆ ಹತ್ರ. ಆಮೇಲೆ ಇಲ್ಲೊಂದು ಬೈದೊಳ್ಳಿ ಫಾಲ್ಸ್ ಅಂತ ಇದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಇತ್ತೀಚೆಗೆ ಈ ಭಾಗದಲ್ಲಿ ಹೋಮ್ ಸ್ಟೇ ಕಾನ್ಸೆಪ್ಟ್ ಹೆಚ್ಚಾಗ್ತಾ ಇದೆ. ತುಂಬಾ ಹೋಮ್ ಸ್ಟೇಗಳು ಬರ್ತಾ ಇದಾವೆ, ಮತ್ತೆ ಅಷ್ಟೇ ಜನರು ಕೂಡ ಬರ್ತಾ ಇದ್ದಾರೆ. ಹೀಗೆ ಬರ್ತಾ ಇರೋದ್ರಿಂದ ಈಗ ಇಲ್ಲಿ ಸ್ಥಳೀಯರಿಗೆ ಒಂದ್ ರೀತಿ ಉದ್ಯೋಗದ ಅವಕಾಶಗಳು ಲಭಿಸ್ತಾ ಇದಾವೆ, ಒಂದಷ್ಟು ದುಡಿಮೆ ಅನ್ನುವಂಥದ್ದು ಆಗ್ತಾ ಇದೆ. ಆದ್ರೆ ಬೇರೆ ಒಂಥರ ನೋಡಿದಾಗ ಹೆಚ್ಚು ಬರೋ ಅಂಥದ್ದು, ಈ ಪರಿಸರದ ಮೇಲೆ ಧಕ್ಕೆ ಮಾಡೋ ಅಂಥದ್ದು, ಪರಿಸರ ಹಾನಿ ಮಾಡೋ ಅಂಥದ್ದು, ಈ ಥರದ್ದು ಕೂಡ ಒಂದಷ್ಟು ನಡೀತಾ ಇದೆ ಅಂತ ಹೇಳಿ ಕೇಳ್ಪಟ್ಟಿದೀವಿ. ಇದು ತಪ್ಪಬೇಕು ಅಂತ ಅಂದ್ರೆ ಏನ್ ಮಾಡ್ಬೇಕು?
ಸರ್, ನಮ್ಮಲ್ಲಿ ಬರೋ ಗ್ರಾಹಕರು ನಮ್ಮ ಹತ್ರ ಅದೇ ತರ ನಡ್ಕೊಳ್ತಾರೆ. ಯಾರು ನಮಗೆ ಪ್ಲಾಸ್ಟಿಕ್ ಬಿಸಾಕೋದು ಆ ಥರ ಎಲ್ಲ ಇರಲ್ಲ. ಆದ್ರೂ ಅವ್ರಿಗೊಂದು ಪ್ರಥಮ ಮಾಹಿತಿ ಕೊಡ್ತೀವಿ. ನೀವು ಇಲ್ಲಿ ಈ ಭಾಗದಲ್ಲಿ ಬರುವಾಗ ಎಲ್ಲರೂ ಬಾಟ್ಲು ಬಿಸಾಕೋದು, ಏನೇ ವೇಸ್ಟ್ ಇದ್ರೂ ಒಂದು ನಾವು ಒಂದು ಕವರ್ ಕೊಡ್ತೀವಿ, ತಗೊಂಡು ಬಂದು ಇಲ್ಲೇ ಇಡಿ, ನಾವು ಅದನ್ನ ಎಲ್ಲಿಗೆ ಹಾಕಬೇಕು ಅಲ್ಲಿಗೆ ಹಾಕ್ತೀವಿ, ನಾವು ಎಲ್ಲಾದ್ರೂ ಹೊರಗಡೆ ಬಿಸಾಕ್ಬಿಡಿ ಅಂತ ಹೇಳ್ತೀವಿ. ಮತ್ತೆ ಎಲ್ಲ ಹೋಮ್ ಸ್ಟೇ ಅವರು ಅಷ್ಟೇ ಅದ್ರ ಬಗ್ಗೆ ಜಾಗೃತಿ ತಗೊಂಡಿದ್ದಾರೆ. ನಾವು ಅಂತಲ್ಲ, ಈ ಭಾಗದಲ್ಲಿರೋ ಸಾಧಾರಣ ಎಲ್ಲ ಹೋಮ್ ಸ್ಟೇ ಅವರು ಏನಾದ್ರು ಗಲೀಜಾಗಿದ್ರೆ ಹದಿನೈದು ದಿವಸ ತಿಂಗಳಲ್ಲೆಲ್ಲ ಹೋಮ್ ಸ್ಟೇ ಒಟ್ಟಾಗಿ ಕಸ ತೆಗೆಯುವಂಥದ್ದು, ಒಂದು ಹೋಮ್ ಸ್ಟೇ ಇಂದ ಇನ್ನೊಂದು ಹೋಮ್ ಸ್ಟೇ ಅವರು ಮಾತಾಡ್ಕೊಂಡು ಒಬ್ರಿಗೊಬ್ರು ಸಹಕಾರ ಕೊಟ್ಕೊಂಡು ನಡ್ಕೊಂಡು ಹೋಗ್ತಾರೆ. ಇಲ್ಲಿ ಆ ಥರದ್ದೇನು ಸಮಸ್ಯೆ ಇಲ್ಲ. ಕೆಲವರಿಗೆ ಇರ್ಸು ಮುರ್ಸು ಆಗ್ಬೋದು, ಕೆಲವರಿಗೆ ಅದು ಸುಮ್ಮನೆ ಆದ್ರೂ ಇರ್ಸು ಮುರ್ಸು ಅಂತ ಹೇಳ್ತಾರೆ. ಬಟ್ ಗ್ರಾಹಕರೇನು ಯಾರು ಇದಕ್ಕೂ ಹೋಗಲ್ಲ. ಅವ್ರು ಬರ್ತಾರೆ, ನಮ್ಮ ಹೋಮ್ ಸ್ಟೇಗೆ ಬರ್ತಾರೆ, ನಮ್ಮ ಹೋಮ್ ಸ್ಟೇ ಎಂಜಾಯ್ ಮಾಡ್ತಾರೆ. ಇನ್ನೊಂದು ಹೋಮ್ ಸ್ಟೇ ಇದ್ರೆ ಆ ಹೋಮ್ ಸ್ಟೇ ಒಳಗಡೆ ಇರ್ತಾರೆ, ಎಂಜಾಯ್ ಮಾಡ್ತಾರೆ. ಹೋದ್ರೆ ಎತ್ತಿನ ಭುಜಕ್ಕೆ ಹೋಗ್ತಾರೆ. ಇಲ್ಲೇನು ಬೇರೆಯವರ ಆಸ್ತಿ ಪಾಸ್ತಿಗೆ ಹೋಗಿ ನೋಡೋಂಥದ್ದು ಅದೆಲ್ಲ ಏನು ಮಾಡಲ್ಲ. ಟೂರಿಸ್ಟ್ ಅವರು ಬರಲಿ, ಎಲ್ಲ ಚೆನ್ನಾಗಿದೆ. ಹ್ಮ್ ತುಂಬಾ ಹೋಮ್ ಸ್ಟೇ ಇದೆ, ತುಂಬಾ ಹೋಮ್ ಸ್ಟೇಯಿಂದ ಎಲ್ಲರಿಗೂ ತುಂಬಾ ಕೆಲಸ ಸಿಕ್ಕಿದೆ, ಚೆನ್ನಾಗಿದೆ, ಏನ್ ತೊಂದರೆ ಇಲ್ಲ.
ಆ, ವೃತ್ತಿ ಇದ್ರೂ ಕೂಡ, ಉದ್ಯಮ ಇದ್ರೂ ಕೂಡ, ಕೃಷಿಯನ್ನು ಕೂಡ ನೀವು ಕೈ ಬಿಡದನೆ ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ಕೃಷಿಯಿಂದ ಬದುಕನ್ನ ಕಟ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ?
ಸಾಧ್ಯ ಇದೆ. ಆದ್ರೆ ನಾನು ಹೇಳ್ತಿರೋದು ಈ ಭಾಗದಲ್ಲಿ ಮಾತ್ರ. ನಮ್ಮ ಹೋಮ್ ಸ್ಟೇ ಇದೆ, ನಾವು ಈ ಭಾಗದಲ್ಲಿ ಇದೀವಲ್ಲ, ಅದರಲ್ಲಿ ತುಂಬಾ ಉತ್ತಮ ಜೀವನ ಮಾಡಕ್ಕಾಗತ್ತೆ ಅಂತ ನಾವು ಹೇಳಕ್ಕಾಗಲ್ಲ. ಸಾಧಾರಣ ಜೀವನ ಮಾಡ್ಕೊಂಡು ಹೋಗ್ಬೋದು. ಮತ್ತೆ ಸಾಧಾರಣ ಜೀವನ ಮಾಡಿ ಸಾಧನೆ ಮಾಡಿದವರು ನಮ್ಮಲ್ಲಿ ಇದ್ದಾರೆ.
ಸಾಧನೆ ಮಾಡೋ ಕೆಪಾಸಿಟಿ ಇಲ್ಲದೆ ನಾವು ಸುಮ್ಮನೆ ನಮ್ಮ ಊರನ್ನ ತೆಗೆದುಕೊಂತ ಹೋದ್ರೆ ತೊಂದರೆ ಆಗುತ್ತೆ. ನಮ್ಮ ಬೈರಾಪುರ ಅಂತ ಹೇಳಿ, ಬೈರಾಪುರದಲ್ಲಿ ಒಬ್ಬ ಹುಡುಗ ಭಾರತಕ್ಕೆ ಪ್ರಥಮ ನವೋದಯದಲ್ಲಿ ಪಾಸಾಗಿ ಬಂದಿದ್ದಾನೆ. ನಮಗೆ ಹೆಮ್ಮೆ ಅನ್ಸುತ್ತೆ. ಒಂದೊಂದ್ಸತಿ ಎರಡು ತಿಂಗಳೆಲ್ಲ ಕರೆಂಟ್ ಇರಲ್ಲ, ಮಳೆಗಾಲದಲ್ಲಿ ಬಸ್ ಇರಲ್ಲ. ಕಷ್ಟಪಟ್ಟು ಓದಿ ಎಲ್ಲ ಸಾಧನೆ ಮಾಡಿದವರು ಇದ್ದಾರೆ ನಮ್ಮಲ್ಲಿ, ಪ್ರತಿಯೊಂದು ಕ್ಷೇತ್ರದಲ್ಲೂ ಇದ್ದಾರೆ.
ಈ ಒಟ್ಟಾರೆ ಕೃಷಿ ಜೀವನ ಏನನ್ಸುತ್ತೆ ನಿಮ್ಗೆ?
ಸಂತೋಷ ಕೊಡುತ್ತೆ, ನೆಮ್ಮದಿ ಕೊಡುತ್ತೆ. ಯಾವುದೇ ಕಾರಣಕ್ಕೂ ಅದು ಲಾಸ್ ಆಗಲಿ ಲಾಭ ಆಗಲಿ ಕೃಷಿನ ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ. ಬೇಕಾದ್ರೆ ಬೆಂಗಳೂರನ್ನು ಬಿಟ್ಟು ಬಂದು ಬೇಕಾದ್ರೆ ಇಲ್ಲೇ ಜೀವನ ಮಾಡ್ತೀವಿ, ಹೋಮ್ ಸ್ಟೇನು ಬೇಕಾದ್ರೆ ಬಿಡ್ತೀವಿ. ಕೃಷಿ ಆದಾಯ ತರುತ್ತೋ ತರಲ್ವೋ ಅದು ಗೊತ್ತಿಲ್ಲ, ಬಿಡೋದೇ ಇಲ್ಲ, ಸಾಧ್ಯನೇ ಇಲ್ಲ. ನಮ್ಮ ಪೂರ್ವಜರಿಂದ ಮಾಡ್ಕೊ ಬಂದಿರೋದು ಅದು ನಮಗೆ ರಕ್ತಗುಣವಾಗಿ ಬಂದಿದೆ. ನನ್ನ ಮಗ ಈಗ ಏಳನೇ ಕ್ಲಾಸು, ಅವನಿಗೂ ಅದೇ ಬುದ್ಧಿ ಬರ್ತಾ ಇದೆ. ನಾವು ಮುಂದೆ ಮಾಡ್ಕೊಂಡು ಹೋಗ್ತೀವಿ.
ಒಳ್ಳೆಯದು ಸಂದೇಶ್ ಅವರೇ, ಇದುವರೆಗೆ ನಿಮ್ಮ ಕೃಷಿ ಬದುಕಿನ ಅನುಭವಗಳನ್ನ ನಮ್ಮ ಕೇಳುಗರೊಂದಿಗೆ ಬಹಳ ವಿವರವಾಗಿ ಹಂಚಿಕೊಂಡ್ರಿ. ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ತಮಗೂ.
ಇದುವರೆಗೆ ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ ಪ್ರಾಯೋಜಿತ ಕಾರ್ಯಕ್ರಮದಲ್ಲಿ ಕಾಫಿ ಕೃಷಿಯಲ್ಲಿನ ಅನುಭವ ಕುರಿತಂತೆ ಮೂಡಿಗೆರೆ ತಾಲೂಕು ಊರುಬಗೆ ಗ್ರಾಮದ ಕಾಫಿ ಬೆಳೆಗಾರರಾದ ಯು ಎಸ್ ಸಂದೇಶ್ ಕುಮಾರ್ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಅರಕಲಗೂಡು ವಿ ಮಧುಸೂದನ್.